ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮಗೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೆಲ ದಶಕಗಳ ಹಿಂದೆ ಹೊಟ್ಟೆಗೆ ಸಂಬಂಧಿಸಿದಂತಹ ಯಾವುದೇ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಕಾದ್ರೆ ಹೊಟ್ಟೆ ಕೊಯ್ಯೋದು ಅಂತ ಹೇಳಿ ಅನ್ನಲಾಗ್ತಿತ್ತು. ನಿಜ, ಆಗ ಇದ್ದಂತಹ ವಿಧಾನ ಏನಿದೆ ಅದು ಹೊಟ್ಟೆಯನ್ನ ಉದ್ದವಾಗಿ ಅಥವಾ ಅಡ್ಡಲಾಗಿ ಕೊಯ್ಯೋದೇ ಆಗಿತ್ತು. ಆದರೆ ವೈದ್ಯ ವಿಜ್ಞಾನ ಮುಂದುವರಿದಂತೆ, ತಂತ್ರಜ್ಞಾನ ಸುಧಾರಿಸಿದಂತೆ ಸಾಂಪ್ರದಾಯಿಕವಾದ ಶಸ್ತ್ರಚಿಕಿತ್ಸೆಯ ಬದಲು ಹೊಸ ಹೊಸ ರೀತಿಯ ನಿಖರವಾದಂತಹ ನಿರ್ದಿಷ್ಟ ವಿಧಾನಗಳು ಬಳಕೆಯಲ್ಲಿದೆ. ಅವುಗಳಲ್ಲಿ ಒಂದು ಅಂತಂದ್ರೆ ಲ್ಯಾಪ್ರೋಸ್ಕೋಪಿ ಅಥವಾ ಕೀಹೋಲ್ ಸರ್ಜರಿ ಎನ್ನುವಂಥದ್ದು. ಇವುಗಳನ್ನ ರೋಗಿಗಳಿಗೆ ವರದಾನ ಅಂತಲೇ ಹೇಳಲಾಗುತ್ತೆ. ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ಅಂತಂದ್ರೆ ಏನು, ಯಾವೆಲ್ಲ ಸಂದರ್ಭಗಳಲ್ಲಿ ಇದನ್ನ ಮಾಡಬಹುದು, ಇದಕ್ಕೆ ತಗುಲುವಂತಹ ಸಮಯ ಎಷ್ಟು, ಈ ಎಲ್ಲ ವಿಷಯಗಳ ಕುರಿತಾಗಿ ಹೆಚ್ಚಿನ ವಿವರ ನಮ್ಮ ಕಾರ್ಯಕ್ರಮದಲ್ಲಿ. ನಮ್ಮೊಂದಿಗಿದ್ದಾರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಮತ್ತು ರೊಬೋಟಿಕ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ನಟರಾಜ್ ಆರ್ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ.
ನಾನು ಹೇಳಿದ್ನಲ್ಲ ಡಾಕ್ಟ್ರೆ, ಹೊಟ್ಟೆಯನ್ನು ಕೊಯ್ಯೋದು ಅಂತ ಹೇಳ್ತಿದ್ರು.
Thank you.
ಹಾಗೆ ನೋಡಿದ್ರೆ ಅಡ್ಡವಾಗಿ ಅಥವಾ ಉದ್ದವಾಗಿ ಹೊಟ್ಟೆಯನ್ನ ಕೊಯ್ದು ಶಸ್ತ್ರಚಿಕಿತ್ಸೆಯನ್ನ ಮಾಡಿ ಚಿಕಿತ್ಸೆಯನ್ನ ಮಾಡ್ಲಾಗ್ತಿತ್ತು ಮುಂಚೆ. ಆದ್ರೆ ಈಗ ಕೀ ಹೋಲ್ ಸರ್ಜರಿ ಅಂತ ಏನ್ ಕರೀತಾರೆ ಅಥವಾ ಲ್ಯಾಪ್ರೋಸ್ಕೋಪಿ ಅಂತ ಏನ್ ಕರೀತಾರೆ, ಅದು ವ್ಯಾಪಕವಾಗಿ ಬಳಕೆಯಲ್ಲಿದೆ. ಈ ಲ್ಯಾಪ್ರೋಸ್ಕೋಪಿ ಅನ್ನುವಂಥದ್ದು ಸಾಂಪ್ರದಾಯಿಕವಾದ ಶಸ್ತ್ರಚಿಕಿತ್ಸೆಗಿಂತ ಯಾವ ರೀತಿ ಬೇರೆಯಾಗಿದೆ, ಹೇಗಿರುತ್ತೆ?
ಮೊದಲಿಗೆ ನಾನು ಲ್ಯಾಪ್ರೋಸ್ಕೋಪಿ ಅಂದರೆ ಏನಂತ ಹೇಳ್ತೀನಿ. ಆ್ಯಕ್ಚುಲಿ ಈಗ ನೀವು ತುಂಬ ಕಾಮನ್ನಾಗಿ ಇದನ್ನು ಲ್ಯಾಪ್ರೋಸ್ಕೋಪಿ ಅಂತೀವಿ, ಕೀಹೋಲ್ ಸರ್ಜರಿ ಅಂತೀವಿ, ಇಲ್ಲ ಮಿನಿಮಲ್ ಇನ್ವೇಸಿವ್ ಸರ್ಜರಿ ಅಂತ ಹೇಳ್ತೀವಿ. ಇದಕ್ಕಿಂತ ಇನ್ನೂ ಹತ್ತಿರವಾಗಿ ಗೊತ್ತಾಗುವಂಥ ಪದ ಹೇಳ್ಬೇಕಂದ್ರೆ ಕರೆಂಟ್ ಕರೆಂಟ್ ಆಪ್ರೇಷನ್ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಆ್ಯಕ್ಚುಲಿ ಹಳೆ ಕಾಲದಲ್ಲಿ ಈ ಮಕ್ಕಳು ಬೇಡ ಅಂತಂದಾಗ ಕರೆಂಟ್ ಆಪ್ರೇಷನ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರು.
ಹ್ಮ್
ಅಲ್ಲಿ ಏನು ಮಾಡ್ತಿದ್ವಿ ಅಂತಂದರೆ ಈ ಲ್ಯಾಪ್ರೋಸ್ಕೋಪಿನೇ ಕರೆಂಟ್ ಆಪ್ರೇಷನ್ ಅಂತ ಜನ ಬಳಸ್ತಾರೆ, ಬಟ್ ಅಲ್ಲಿ ಕರೆಂಟ್ ಯಾವ ರೀತಿ ಕರೆಂಟನ್ನ ಬಳಸಲ್ಲ ಅಲ್ಲಿ. ಆ್ಯಕ್ಚುಲಿ ಅಲ್ಲಿ ಏನು ಮಾಡ್ತೀವಿ ನಾವು, ಹೊಟ್ಟೆಗೆ ಒಂದು ಲ್ಯಾಪ್ರೋಸ್ಕೋಪ್ ಅಂತ ಒಂದು ಸ್ಕೋಪ್ ಹಾಕಿ ನೋಡೋಕ್ಕೆ ಶುರು ಮಾಡಿ ಅದನ್ನು ಕ್ಯಾಮ್ರಾ ಕನೆಕ್ಟ್ ಮಾಡಿಕೊಂಡು ಮಾನಿಟರ್ ನೋಡೋಕ್ಕೆ ಶುರು ಮಾಡ್ತೀವಿ. ಅದು ಮುಂಚೆ ಏನು ಮಾಡ್ತಿದ್ವಿ, ಬರೀ ನೋಡೋದಕ್ಕಷ್ಟೇ ಸೀಮಿತವಾಗಿತ್ತು. ಇದಕ್ಕೆ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತೀವಿ.
ಅದು ಸೊ ಸಾವಿರದ ಒಂಬೈನೂರ ಹತ್ತನೇ ಇಸ್ವಿಯಲ್ಲಿ ಯುರೋಪಿಯನ್ ಕಂಟ್ರೀಸಲ್ಲಿ ಶುರು ಮಾಡಿದ್ರು. ಸುಮಾರು ವರ್ಷಗಳ ಕಾಲ, ಸುಮಾರು ಒಂದು ನಲವತ್ತು ವರ್ಷಗಳ ಕಾಲ ಅದನ್ನು ಯಾರೂ ಸಹ ಮತ್ತೆ ಬಳಸ್ತಿರ್ಲಿಲ್ಲ. ಕೊನೆಗೆ ಒಂದು ಹತ್ತು ನಲವತ್ತು ವರ್ಷಗಳ ನಂತರ ಒಬ್ಬರು ಇದೇ ರೀತಿ ಇದು ಬಂದಿದ್ದು. ಇಲ್ಲೊಂದು ಇನ್ನೊಂದು ಶ್ರೇಷ್ಠತೆ ಏನಂದರೆ, ಇದು ಮೊದಲು ಶುರುವಾಗಿದ್ದ ಗೈನಕಾಲಜಿ ಡಿಪಾರ್ಟ್ಮೆಂಟಲ್ಲಿ, ಅದರಲ್ಲೂ ಮಗ್ ಮಕ್ಕಳು ಬೇಡ ಅನ್ನೋ ಸರ್ಜರಿ ಮಾಡೋದಕ್ಕೋಸ್ಕರ ಶುರುವಾಯಿತು. ಸುಮಾರು ವರ್ಷಗಳ ಕಾಲ, ಒಂದು ಐವತ್ತು ವರ್ಷ ಕಾಲ ಅದಕ್ಕೆ ಸೀಮಿತವಾಗಿತ್ತು. ತದನಂತರ ಕಾಲಗಳಲ್ಲಿ ಕೆಲವು ಉಪಕರಣಗಳನ್ನು ಡೆವಲಪ್ ಮಾಡ್ತಾ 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 ಇನ್ಸ್ಟ್ರೂಮೆಂಟ್ಸ್, ಹ್ಯಾಂಡ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಪ್ರತಿಯೊಂದು ಸರ್ಜರಿನೂ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತಿನ ದಿವಸದಲ್ಲಿ ನಾವು ಗೈನಕಾಲಜಿ ಬಗ್ಗೆನೇ ಲ್ಯಾಪ್ರೋಸ್ಕೋಪಿ ಮಾತಾಡಬೇಕಂದ್ರೆ ಸಿಸೇರಿಯನ್ ಸೆಕ್ಷನ್ ಒಂದು ಬಿಟ್ಟು ಮಿಕ್ಕಿದ ಪ್ರತಿಯೊಂದು ಸರ್ಜರಿನೂ ಸಹ ನಾವು ಲ್ಯಾಪ್ರೋಸ್ಕೋಪಲ್ಲಿ ಮಾಡ್ಬೋದು.
ಹ್ಮ್ ಈಗ ನೀವು ಹೇಳಿದ್ದು ಸಿ ಸೆಕ್ಷನ್ ಅಂತ ಏನು ಹೇಳ್ತಾರೆ ಅದನ್ನ ಬಿಟ್ಬಿಟ್ಟು ಉಳಿದ ಎಲ್ಲ ಸಂದರ್ಭಗಳಲ್ಲಿ ಈ ಸ್ತ್ರೀ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಮಾಡಬಹುದು ಅಂತ ಹೇಳಿ. ಹಾಗಂದ್ರೆ ನಮ್ಗೆ ಗೊತ್ತಾಗಲ್ಲ, ನೀವು ಉದಾಹರಣೆಗಳನ್ನ ಹೇಳಬೇಕು ಎಲ್ಲೆಲ್ಲಿ ಉಪಯೋಗಿಸಲಾಗುತ್ತೆ ಅಂತ ಹೇಳಿ.
ಹಾಂ, ಎಲ್ಲೆಲ್ಲಿ ಅಂತಂದರೆ ಈಗ ಅದಕ್ಕೆ ಇಂಡಿಕೇಶನ್ಸ್ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಕೆಲವು ಎಮರ್ಜೆನ್ಸೀಸ್ ಬರುತ್ತೆ. ಈಗ ನೀವು ನಿಮಗೆ ಗೊತ್ತಿರ್ಬೋದು, ಪ್ರೆಗ್ನೆನ್ಸಿ ಗರ್ಭಚೀಲದಲ್ಲಷ್ಟೇ ಬೆಳೆಯುತ್ತೆ. ಕೆಲವು ಸ ಕೆಲವು ಸಂದರ್ಭಗಳಲ್ಲಿ ಗರ್ಭಚೀಲ ಹೊರತುಪಡಿಸಿ ಟ್ಯೂಬಲ್ಲಿ ಬೆಳೆಯುತ್ತೆ, ಓವರಿಯಲ್ಲಿರುತ್ತೆ, ಹೊಟ್ಟೆಲಾಗುತ್ತೆ. ಅದು ಯಾವ ರೀತಿ ಇರುತ್ತೆ ಅಂದರೆ ಸ್ವಲ್ಪ ದಿವಸಗಳ ಕಾಲ ಅದು ಬೆಳೆದು ಅದು ರಪ್ಚರ್ ಆಗಿಬಿಡುತ್ತೆ. ಕಾಮನ್ನಾಗಿ ಕೇಳಿರ್ತಾರೆ ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂತ ಹೇಳ್ತೀವಿ. ಅದು it's an emergency condition. ಹಳೆ ಕಾಲದಲ್ಲಿ ಮೇಡಮ್ ಹೇಳಿದಾಗ ಏನು ಮಾಡ್ತಿದ್ರು, ಹೊಟ್ಟೆನ ಅದು ಉದ್ದುದ್ದವಾಗಿ ಕೊಯ್ದು ಏನಾಗುತ್ತೆ, ಎಕ್ಟೋಪಿಕ್ಕಲ್ಲಿ ಏನಾಗುತ್ತೆ, ಅದು ಟ್ಯೂಬಲ್ಲಿರುತ್ತೆ, ಒಡೆದೋಗುತ್ತೆ, ರಕ್ತಸ್ರಾವ ಆಗಿರುತ್ತೆ, ಹೊಟ್ಟೆಲ್ಲ ತುಂಬ ಬ್ಲಡ್ ಸೇರ್ಕೊಂಬಿಟ್ಟಿರುತ್ತೆ. ಅವಾಗ ಪೇಷಂಟ್ನ ಬದುಕಿಸ್ಬೇಕಂದಾಗ ಅದು ಕಟ್ ಮಾಡಿ ಅಲ್ಲಿರೋ ಬ್ಲಡ್ನೆಲ್ಲ ತೆಗೆದು ಆ ಬ್ಲೀಡರ್ನ ಕ್ಯಾಚ್ ಮಾಡಬೇಕು. ಅಲ್ಲಿ ನಾವು ಲ್ಯಾಪ್ರೋಸ್ಕೋಪಿನ ಈಗ ಬಳಸ್ತೀವಿ. ಜಸ್ಟ್ ಒಂದು ಚಿಕ್ಕ ಒಂದು ಫೈವ್ ಮಿಲಿಮೀಟರ್ ಆ ಟೆನ್ ಮಿಲಿಮೀಟರ್ ಒಂದು ಚೆಕ್ಸ್ ಕ್ಯೂವಲ್ ಕ್ರಿಯೇಟ್ ಮಾಡಿ ಹೊಟ್ಟೆ ಒಳಗಡೆ ಹೋಗ್ತೀವಿ. ಆ ಬ್ಲೀಡರ್ನ ಹ್ಯಾಂಡ್ ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡಿ, ಇಲ್ಲ ಎಲೆಕ್ಟ್ರಿಕಲ್ ಸರ್ಜಿಕಲ್ ತುಂಬ ಇದೆ ಅದರಲ್ಲಿ ಆ್ಯಕ್ಚುಲಿ. ಮುಂಚೆ ಎಲೆಕ್ಟ್ರಿಕ್ ಸರ್ಜ್ ಎಲೆಕ್ಟ್ರೋಸರ್ಜಿಕಲ್ ಯೂನಿಟ್ಸ್ ಅಂತ ಹೇಳ್ತೀವಿ, ಅದನ್ನಾಗಲಿ ಹಾರ್ಮೋನಿಕ್ ಆಗಲಿ ಥಂಡರ್ ಬೀಟ್ ಆಗಿ ಯೂಸ್ ಮಾಡಿಬಿಟ್ಟು ಆ ಬ್ಲೀಡರ್ನ ಸ್ಟಾಪ್ ಮಾಡಿ ಕೆಲವು ಬೇಗ ಆ ಬ್ಲಡ್ ಎಲ್ಲನೂ ನಾವು ಸಕ್ಷನ್ ಮುಖಾಂತರ ಹೊರಗಡೆ ತೆಗೆದು ಪೇಷಂಟ್ಗೆ ಬರೀ ಬರೀ ಎರಡೇ ಎರಡು ಚಿಕ್ಕ ಒಂದು ಫೈವ್ ಮಿಲಿಮೀಟರ್ ಹೋಲ್ಸಲ್ಲಿ ಸರ್ಜರಿ ಮುಗಿಸ್ತೀವಿ. ಇದು ಎಮರ್ಜೆನ್ಸಿ. ಇನ್ನು ಅದು ಬಿಟ್ಟು ನಾನು ಇನ್ನು ಬೇರೆ ಎಮರ್ಜೆನ್ಸೀಸ್ ಇದ್ದಾವೆ. ಫಸ್ಟ್ ನಾನು ಎಮರ್ಜೆನ್ಸೀಸ್ ಹೇಳ್ಬಿಡ್ತೀನಿ, ಯಾಕಂದರೆ ಜನರಿಗೆ ಗೊತ್ತಾಗೋದು, ನಾವು ಗಾಬರಿಗೊಳ್ಳೋದು ಈ ಎಮರ್ಜೆನ್ಸೀಸ್ ಇದ್ದಾಗಲೇ.
ಹೌದು.
ಅಕ್ಯೂಟ್ ಅಬ್ಡಮನ್ ಅಂತ ಹೇಳ್ತೀವಿ. ಕೆಲವು ಹುಡುಗಿಯರಿಗೆ ಅದು ಒಂದು ಸಿಸ್ಟ್ ಇರುತ್ತೆ, ಟ್ಯೂಬ್ ಇರುತ್ತೆ, ಅದು ಟಾರ್ಷನ್ ಅಂತ ಹೇಳ್ತೀವಿ. ಟಾರ್ಷನ್ ಅಂದರೆ ಟ್ವಿಸ್ಟ್ ಆಗಿಬಿಡುತ್ತೆ, ಅವಾಗ ಬ್ಲಡ್ ಸಪ್ಲೈ ಹೋಗ್ತಾ ಇರಲ್ಲ, ಪೇಯ್ನ್ ಶುರು ಆಗುತ್ತೆ. ಈಗ ಇತ್ತೀಚೆಗೆ ಈ ವಾರದಲ್ಲಿ ಎರಡು ಸರ್ಜರಿ ಮಾಡಿದ್ದೀನಿ ನಾನು ಆ್ಯಕ್ಚುಲಿ. ಸೇಮ್ ಒಂದು ಹದಿನಾಲ್ಕು ವರ್ಷದ ಹುಡುಗಿಯರು, ನಮ್ಮ ಕನ್ಫ್ಯೂಷನ್ ಅದು ಅಪೆಂಡಿಕ್ಸಾ, ಸ್ಕ್ಯಾನ್ ಮಾಡಿದಾಗ ಒಂದು ಸಿಸ್ಟ್ ಇತ್ತು, ಅದು ಟಾರ್ಷನ್ ಆಗಿದೆ ಅಂತ ಕೊಟ್ಟಿರಲಿಲ್ಲ, ಅದಾದಮೇಲೆ ಕಡಿಮೆನೇ ಆಗಿಲ್ಲ ಅಂತ ಅಂದಾಗ ಮತ್ತೆ ಸ್ಕ್ಯಾನ್ ಮಾಡಿದಾಗ ಸ್ವಲ್ಪ ಅದಕ್ಕೆ ಬ್ಲಡ್ ಸಪ್ಲೈ ಕಡಿಮೆ ಆಗಿತ್ತು, ಟಾರ್ಷನ್ ಆಗಿರ್ಬೋದು. ಸೊ ಇಲ್ಲಿ ಎಮರ್ಜೆನ್ಸಿ ಇದ್ದಾಗ ನಾವು ಎಷ್ಟು ಬೇಗ ಸರ್ಜರಿ ಮಾಡ್ತೀವಿ ಅಷ್ಟು ಒಳ್ಳೆಯದು. ಆ ಟ್ವಿಸ್ಟ್ ಆಗಿದ್ದಾಗ ಸ್ವಲ್ಪ ಗಂಟೆಗಳು ಬಿಟ್ಟಾಗ ಅದೇನಾಗುತ್ತೆ, ಅದು ಕೊಳ್ತೋಗ್ಬಿಡುತ್ತೆ. ಆ ಕೊಳೆಯೋದಕ್ಕೆ ನಾವು ಬಿಡಬಾರ್ದು. ಲ್ಯಾಪ್ರೋಸ್ಕೋಪಿ ರೋಲಲ್ಲಿ ಬರುತ್ತೆ. ಅದನ್ನು ನಾನು ಮಾಡಬೇಕಾದಾಗ ಎಷ್ಟು ಒಂದು ಮಿನಿಮಮ್ ಒಂದು ಫೈವ್ ಟು ಟೆನ್ ಸೆಂಟಿಮೀಟರ್ ಆ ಯಂಗ್ ಒಂದು fourteen year old twenty year old ಗರ್ಲ್ಗೆ cut ಮಾಡಿದಾಗ ತುಂಬಾ ಅದು ಒಂದು ಕಾಸ್ಮೆಟಿಕ್ ಪಾಯಿಂಟ್ ಆಫ್ ವ್ಯೂ ಚೆನ್ನಾಗಿರಲ್ಲ, ಎರಡನೇದು ತುಂಬ ದಿವಸಗಳ ಕಾಲ ಹಾಸ್ಪಿಟಲ್ ಇರಬೇಕಾಗತ್ತೆ, ಅಲ್ಲೂ ಸಹ ಆ ಟಾರ್ಷನ್, ಓವರಿಯನ್ ಟಾರ್ಷನ್ ಅದರಲ್ಲೂ ನಾವು ಯೂಸ್ ಮಾಡ್ತೀವಿ. ಎಮರ್ಜೆನ್ಸೀಸ್ ಇದೆ ಆ್ಯಕ್ಚುಲಿ. ಇನ್ನೇನೋ ಬೇರೆ ರೀತಿ ಒಂದು ಸಿಸ್ಟ್ ಇತ್ತು, ರಪ್ಚರ್ ಆಗಿತ್ತು, ಬ್ಲೀಡಿಂಗ್ ಆಗ್ತಾ ಇದೆ, ಇನ್ನೇನೋ ನನಗೆ ಗೊತ್ತಾಗ್ತಾ ಇಲ್ಲ, ತುಂಬ ಹೊಟ್ಟೆ ನೋವು ಒಂದು ಬರ್ತಾ ಇದ್ದಾರೆ, ಸ್ಕ್ಯಾನ್ ಮಾಡಿದ್ದೀವಿ, ಏನೂ ಗೊತ್ತಾಗ್ತಾ ಇಲ್ಲ ಒಳಗಡೆ ಏನಿದೆ, ಆವಾಗನೂ ನಾವು ಆಗ ಆಗು ಸಹ ನಾವೇನು ಮಾಡ್ತೀವಿ, ಲ್ಯಾಪ್ರೋಸ್ಕೋಪ್ ಹೊಟ್ಟೆ ಒಳಗಡೆ ಹಾಕ್ತೀವಿ. ಆಗ ನೋಡಿದಾಗ ನಮಗೆ ಬೆ ಇದು ಅಪೆಂಡಿಕ್ಸ್ ಇದೆಯಾ, ಕರಳಿಗೆ ಸಂಬಂಧಪಟ್ಟಿದೆ ತೊಂದರೆ ಇದೆಯಲ್ಲ, ಗರ್ಭಚೀಲಕ್ಕೆ ಸಂಬಂಧಪಟ್ಟಿದ್ದ ತೊಂದರೆ, ಇದು ಎಮರ್ಜೆನ್ಸೀಸ್ ಆಯಿತು. ಕಾಮನ್ ಆಗಿ ನೀವು ಕೇಳಿದ್ದು ಹೆವಿ ಮೆನ್ಸ್ಟ್ರಲ್ ಬ್ಲೀಡಿಂಗ್ ಅಂತ ಹೇಳ್ತೀವಿ. ಅಂದರೆ ಋತುಸ್ರಾವದಲ್ಲಿ ತುಂಬ ಬ್ಲೀಡಿಂಗ್ ಹೋಗ್ತಾರೆ, ಅದಕ್ಕೆ ನಾನಾ ಕಾರಣಗಳಿದಾವೆ. ಒಂದು ಅಡಿನೋಮಯೋಸಿಸ್ ಅಂತ ಹೇಳ್ತೀವಿ, ಅದಕ್ಕಿಂತ ಹೆಚ್ಚಾಗಿ ಫೈಬ್ರಾಯ್ಡ್ ಗಡ್ಡೆ. ಫೈಬ್ರಾಯ್ಡ್ ಅಂದಿದ ತಕ್ಷಣ ಗಾಬರಿ ಆಗೋಂಥ ಅವಶ್ಯಕತೆ ಇಲ್ಲ, ಅದು ಬಿನೈನ್ ಕಂಡೀಷನ್, ಅದು ಕ್ಯಾನ್ಸರ್ ಅಲ್ಲ. ಬಟ್ ಅದು ಸಹ ಅದು ಇರುವಂಥ ಲೊಕೇಶನ್, ಒಂದು ಫೈವ್ ಸೆಂಟಿಮೀಟರ್ ಫೈಬ್ರಾಯ್ಡ್ ಇದೆ, ಅದು ಗರ್ಭಚೀಲದ ಕ್ಯಾವಿಟಿ, ಇನ್ನರ್ ಕ್ಯಾವಿಟಿಗೆ ಹತ್ತಿರದಲ್ಲಿದೆ ಅಂದಾಗ ರಕ್ತಸ್ರಾವ ಜಾಸ್ತಿ ಆಗುತ್ತೆ. ಆ ಟೈಮಲ್ಲೂ ಸಹ ನಾನು ಅಂಥ ಕಂಡೀಷನ್ಸ್ನ ನಾವು ಮುಂಚೆ ಏನು ಮಾಡ್ತೀವಿ, ಕಟ್ ಮಾಡಿ ಮಯೋಮೆಕ್ಟಮಿ ಆಗಲಿ ಗರ್ಭಚೀಲ ತೆಗೆಯೋದಾಗಲಿ ಮಾಡ್ತಿದ್ವಿ. ಈಗ ಅದನ್ನು ಸಹ ಎಷ್ಟೇ ದೊಡ್ಡದಿರಲಿ, ಅದು ಈವನ್ ಪ್ರೆಗ್ನೆನ್ಸಿ ಥರ ಒಂದು ಟ್ವೆಂಟಿ ಸೆಂಟಿಮೀಟರ್ಲಿ ತರ್ಟಿ ಸೆಂಟಿಮೀಟರ್ಲಿ ಅದನ್ನು ಸಹ ನಾವು ಈಗ ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸಲ್ಲಿ ಮಾಡ್ತೀವಿ. ಅಡಿನಮೈ ಮಸ್ಟ್ ಗರ್ಭಚೀಲ ತೆಗಿಬೇಕಂದ್ರೆ ಮುಂಚೆ ಹೊಟ್ಟೆ ಕಟ್ ಮಾಡೇ ಮಾಡ್ತಿದ್ವಿ, ಅಲ್ಲೂ ಸಹ ನಾವು ಲ್ಯಾಪ್ರೋಸ್ಕೋಪಿ ಯೂಸ್ ಮಾಡಿ ಹೊಟ್ಟೆ ಕಟ್ ಮಾಡ್ದೇ ಜಸ್ಟ್ ಒಂದು ಟೂ ಆರ್ ತ್ರೀ ಹೋಲ್ಸಲ್ಲಿ, ಜಸ್ಟ್ ಫೈವ್ ಮಿಲಿಮೀಟರ್ ಹೋಲ್ಸಲ್ಲಿ ನಾವು ಸರ್ಜರಿ ಮಾಡ್ತೀವಿ. ಇದು ಯೂಟ್ರಸ್ಗೆ ಸಂಬಂಧಪಟ್ಟಿದೆ. ಮತ್ತು ಓವೇರಿಯನ್ ಸಿಸ್ಟ್ ಅಂತ ಹೇಳ್ತೀವಿ. ಇಲ್ಲಿ ಕೆಲವು ಕಂಡೀಷನ್ಸ್ನ ನಾವು ಜ್ಞಾಪಕ ಇಟ್ಕೋಬೇಕು. ಅದು ಕ್ಯಾನ್ಸ್ ಈ ಲ್ಯಾಪ್ರೋಸ್ಕೋಪಲ್ಲಿ ಏನು ಮಾಡ್ತೀವಿ ನಾವು, ಆ ಆ ಗಡ್ಡೆನ ತೆಗಿಬೇಕಾದಾಗ ಅದನ್ನು ಪೀಸ್ ಮಾಡಿ ತೆಗಿಬೇಕಾಗತ್ತೆ. ಇಲ್ಲಿ ನಮಗೆ ಸರ್ಜರಿ ಮಾಡೋಕ್ಕಿಂತ ಮುಂಚೆ ಅದು ಓವರಿಗೆ ಸಂಬಂಧಪಟ್ಟಿದ್ದ, ಅಂಡಾಶಯಕ್ಕೆ ಸಂಬಂಧಪಟ್ಟಿದ್ದ ಗಡ್ಡೆ ಆಗಿರಲಿ, ಗರ್ಭಚೀಲಕ್ಕೆ ಸಂಬಂಧಪಟ್ಟಿದ್ದ ಗಡ್ಡೆ ಆಗಿರಲಿ, ಅದು ಕ್ಯಾನ್ಸರ್ ಅಂತ ಇರಬಾರ್ದಲ್ಲಿ. ಕ್ಯಾನ್ಸರ್ ಅಂತ ಇಲ್ಲ ಅಂದಾಗ ಮಾತ್ರನೇ ನಾವು ಅದನ್ನು ಮುಂಚೆನೇ ಕನ್ಫರ್ಮ್ ಮಾಡಿಕೊಂಡು ಹೊರಗಡೆ ಹೋಗಿ ಸರ್ಜರೀಸ್ ಮಾಡ್ತೀವಿ. ಸೊ ಇಲ್ಲಿ ಒಂದು ಎಮರ್ಜೆನ್ಸೀಸಲ್ಲೂ ಮಾಡ್ತೀವಿ, ಗರ್ಭಚೀಲಕ್ಕೆ ಸಂಬಂಧಪಟ್ಟಂಥ ಗಡ್ಡೆಗಳಲ್ಲೂ ಮಾಡ್ತೀವಿ, ಅಂಡಾಶಯಕ್ಕೆ ಸಂಬಂಧಪಟ್ಟಿದ್ದಂಥ ಸರ್ಜರಿ ಅಲ್ಲೂ ಮಾಡ್ತೀವಿ. ಇನ್ನು ಕೆಲವು ಕಂಡೀಷನ್ಸ್ ಅಂದರೆ ಮಕ್ಕಳಾಗ್ತಿರಲ್ಲ, ರೀಸನ್ ಗೊತ್ತಿರಲ್ಲ, ಅದಕ್ಕೆ ಎಂಡೋಮೆಟ್ರಿಯೋಸಿಸ್ ಅಂತೀವಿ, ಇಲ್ಲ ಟ್ಯೂಬಲ್ ಬ್ಲಾಕ್ ಅಂತ ಹೇಳ್ತೀವಿ. ಅವಾಗ ಲ್ಯಾಪ್ರೋಸ್ಕೋಪಿನೂ ಮಾಡ್ತೀವಿ, ಮತ್ತು ಗರ್ಭಚೀಲ ಒಳಗಡೆ ಹಿಸ್ಟ್ರೋಸ್ಕೋಪ್ ಅಂತ ಹಾಕ್ತೀವಿ. ಹಿಸ್ಟ್ರೋಸ್ಕೋಪ್ ಹಾಕ್ಬಿಟ್ಟು ನೋಡ್ತೀವಿ ಗರ್ಭಚೀಲ ಒಳಗಡೆ ಏನೋ ಬೇರೆ ತೊಂದರೆ ಇದೆಯಾ, ಸ್ಮಾಲ್ ಸ್ಮಾಲ್ ಸಿಸ್ಟ್ ಇದೆಯಾ, ಇಲ್ಲ ಎಂಡೋಮೆಟ್ರಿಯಲ್ ಪಾಲಿಪ್ ಅಂತ ಅದಿದೆಯಾ, ಇಲ್ಲ ಟ್ಯೂಬೇ ಬ್ಲಾಕ್ ಇದೆ ಅಂದರೂ ಸಹ ಅದನ್ನು ಸಹ ನಾವು ಕರೆಕ್ಟ್ ಮಾಡೋಕ್ಕೆ ಮಾತ್ರ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಸ ಈಗ ಗೈನಕಾಲಜಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಸರ್ಜರಿನೂ ಸಹ ನಾವು ಲ್ಯಾಪ್ರೋಸ್ಕೋಪಿ ಮುಖಾಂತರ, ಹಿಸ್ಟ್ರೋಸ್ಕೋಪಿ ಮುಖಾಂತರ ಮಾಡ್ಬೋದು. ನಾನು ಆವಾಗಲೇ ಹೇಳಿದೆ ಸಿಸೇರಿಯನ್ ಸೆಕ್ಷನ್ ಬಿಟ್ಟು.
ಡಾಕ್ಟ್ರೆ, ಈಗ ನೀವು ಇದನ್ನೆಲ್ಲ ಹೇಳಿದ್ದೇನಿದೆ ಚಿಕಿತ್ಸೆಗಾಗಿ ಉಪಯೋಗಿಸ್ತೀರಿ ಅಂತ ಹೇಳಿದ್ರಿ ಅಲ್ವಾ?
ಹ್ಞೂ
ನನ್ನ ಪ್ರಶ್ನೆ ಏನಂದ್ರೆ, ಈಗ ಯಾರಿಗೋ ಒಬ್ರಿಗೆ ಮಕ್ಕಳಾಗ್ತಿರಲ್ಲ ಅಂತ ಇಟ್ಕೊಳ್ಳೋಣ, ಅಲ್ಟ್ರಾಸೌಂಡ್ ಮಾಡಿರ್ತಾರೆ, ನೋಡಿರ್ತಾರೆ, ಎಲ್ಲದೂ ಸರಿ. ಆದರೆ ಒಳಗಡೆ ಹೇಗಿದೆ, ಗರ್ಭಕೋಶದ ಒಳಗಾಗ್ಲಿ ಅಥವಾ ಈ ಒಂದು ಅಂಡಾಶಯ ಹೇಗಿದೆ ಅಂತ ನೋಡ್ಲಿಕ್ಕೆ ಕೂಡ ಇದನ್ನ ಒಂದು ಉಪಯೋಗಿಸ್ಲಿಕ್ಕೆ ಸಾಧ್ಯನಾ?
ಹಾಂ, ನಾನು ಹೇಳೋದು ಮರ್ತೆ. ಆ್ಯಕ್ಚುಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ನಾವು ನಾನಾ ಪ್ರಕಾರಗಳಿದ್ದಾವೆ. ಒಂದು ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ಅಂತ ಹೇಳ್ತೀವಿ. ಅಂದರೆ ನಮಗೆ ಏನಿದೆ ಒಳಗಡೆ ಕಂಡೀಷನ್ ಗೊತ್ತಾಗ್ತಿಲ್ಲ ಅಂದಾಗ ಹೊಟ್ಟೆ ಒಳಗಡೆ ಆಗ್ಬೋದು, ಬೇರೆ ಕಡೆನೂ ಆಗ್ಬೋದು, ಬಟ್ ಗೈನಕಾಲಜಿಯಲ್ಲಿ ಹೊಟ್ಟೆ ಒಳಗಡೆನೇ ನಾವು ಕ್ಯಾಮರಾ ಹಾಕಿ ನೋಡ್ತೀವಿ, ಅದಕ್ಕೆ ಲ್ಯಾಪ್ರೋಸ್ಕೋಪ್ ಅಂತ ಸ್ಕೋಪ್ ಹಾಕಿ ನೋಡ್ತೀವಿ, ಅದಕ್ಕೆ ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ಅಂತ ಹೇಳ್ತೀವಿ. ಅದು ಡಯಾಗ್ನೋಸ್ಟಿಕ್ ಹಿಸ್ಟ್ರೋಸ್ಕೋಪಿ ಆಗ್ಬೋದು, ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ಆಗ್ಬೋದು. ಅದೇ ರೀತಿ ಆಪರೇಟಿವ್ ಕ್ಯಾಮರಾ ಹಾಕಿರ್ತೀವಿ, ಅದಕ್ಕೆ ಬೇರೆ ಆಕ್ಸೆಸರಿ ಪೋರ್ಟ್ಸ್ ಅಂತ ಯೂಸ್ ಮಾಡ್ಕೊಂಬಿಟ್ಟು ಅದನ್ನು ನಾವು ಏನು ಸರ್ಜರಿ ಮಾಡೋಕ್ಕೆ ಯೂಸ್ ಮಾಡ್ತೀವಿ, ಅದಕ್ಕೆ ನಾವು ಥೆರಪೆಟಿಕ್ ಅಂತ ಹೇಳ್ತೀವಿ. ಅಂದರೆ ನಾನು ಒಳಗಡೆ ನೋಡ್ತಾನೂ ಇದ್ದೀನಿ, ಅದೇ ಸಮಯದಲ್ಲಿ ಅದನ್ನು ಸರಿನೂ ಪಡಿಸ್ಬೋದು ಅಂತ, ಅದಕ್ಕೆ ಥೆರಪೆಟಿಕ್ ಅಂತ ಹೇಳ್ತೀವಿ. ಇಲ್ಲಿ ಎರಡು ರೀತಿ ಆಯಿತು. ಒಂದು ಡಯಾಗ್ನೋಸ್ಟಿಕ್, ನನಗೆ ಕನ್ಫ್ಯೂಷನ್ ಇದೆ, ನಾನು ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ, ಸ್ಕ್ಯಾನಿಂಗಲ್ಲಿ ಗೊತ್ತಾಗಲಿಲ್ಲ, ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿದೆ ಗೊತ್ತಾಗಲಿಲ್ಲ, ಕನ್ಫ್ಯೂಷನಲ್ಲಿ ಇದ್ದೀನಿ, ಆಗಲೂ ಸಹ ಅದಕ್ಕೆ ಥೆರಪೆಟಿಕ್ ಇಂಟೆಂಟ್ ಅಂತ ಆವಾಗ ಅದನ್ನು ಮಾಡ್ತೀವಿ. ಡಯಾಗ್ನೋಸ್ಟಿಕ್ ಆಲ್ರೆಡಿ ನನಗೆ ಗೊತ್ತಾಗಿದೆ, ನಾನು ಡಯಾಗ್ನೋಸ್ಟಿಕ್ ನನಗೆ ಆಲ್ರೆಡಿ ಗೊತ್ತಿದೆ ಅಂದ ಗೊತ್ತಿಲ್ಲ ಅಂದಾಗ ಡಯಾಗ್ನೋಸ್ಟಿಕ್ ಮಾಡ್ತೀನಿ, ಗೊತ್ತಿದೆ ಅಂದಾಗ ನಿಖರವಾದ ಸರ್ಜರಿ ಥೆರಪೆಟಿಕ್ ಅಂತ ಮಾಡೋಕ್ಕೆ ಶುರು ಮಾಡ್ತೀನಿ.
ಅಂದರೆ ಎರಡು ಮುಖ್ಯ ಬಳಕೆಗಳು ಏನಂದರೆ, ಒಂದು ಕಂಡುಹಿಡಿಲಿಕ್ಕಾಗಿ ಸರಿಯಾಗಿ ಏನಿದೆ, ಎಲ್ಲಿದೆ, ಹೇಗಿದೆ ಅಂತ ಕಂಡುಹಿಡಿಯೋದು, ಇನ್ನೊಂದು ಚಿಕಿತ್ಸೆಗೆ ಬಳಸಲಿಕ್ಕಾಗಿ. ಎರಡನ್ನೂ ಮಾಡಲಿಕ್ಕೆ ಸಾಧ್ಯನಾ? ಈಗ ನೋಡಲಿಕ್ಕೆ ಅಂತ ಹೇಳಿ ಶುರು ಮಾಡುವಂಥದ್ದು, ಅಕಸ್ಮಾತ್ ಏನೋ ಒಂದು ಅಲ್ಲಿ ಬ್ಲಾಕ್ ಕಾಣ್ತು ಅಂತಾದರೆ ಅದೇ ಒಂದು ಪ್ರೊಸೀಜರಲ್ಲೇ ಇದನ್ನು ಚಿಕಿತ್ಸೆಯನ್ನಾಗಿ ಕೂಡ ಕೊಡಬಹುದಾ?
ಹೌದೌದು, ಅದು ಈಗ ನಾನು ಆವಾಗಲೇ ಒಂದು ಕಂಡೀಷನ್ ಹೇಳಿದೆ, ನನಗೆ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ, ನಾನು ಅದನ್ನು ನೋಡೋಕ್ಕೆ ಮಾಡಿದೆ ಅಂದರೆ ಅದೇ ಸಿಟ್ಟಿಂಗಲ್ಲಿ ಈಗ ಪೇಷಂಟಿಗೆ ಮುಂಚೆನೇ ಎಕ್ಸ್ಪ್ಲೇನ್ ಮಾಡಿರಬೇಕಾಗತ್ತೆ.
ಹ್ಮ್ ಹಾಂ
ನಾವು ಮುಂಚೆನೇ ಪೇಷಂಟಿಗೆ ಪ್ರತಿಯೊಂದು ನಾನು ಏನೇ ಮಾಡಬೇಕಾದ್ರೂ ಪೇಷಂಟಿಗೆ ಪೇಷಂಟಿಗೆ ಮುಂಚೆನೇ ಹೇಳಿರಬೇಕು, ನಾನೀಗ ನನಗೆ ಆ ಕಂಡೀಷನ್ ಬಗ್ಗೆ ಗೊತ್ತಾಗ್ತಾ ಇಲ್ಲ, ನಾನು ಡಯಾಗ್ನೋಸ್ಟಿಕ್ ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀನಿ, ಇಲ್ಲ ಹಿಸ್ಟರೋಸ್ಕೋಪಿ ಅಂತ ಮಾಡ್ತೀನಿ, ಅಲ್ಲಿ ಏನಾದರೂ ಬ್ಲಾಕ್ ಇದೆ, ಪಾಲಿಪ್ ಇದೆ, ಗಡ್ಡೆ ಇದೆ, ಆ ಥರದ್ದು ಏನಾದರೂ ಇದ್ದಾಗ ಅದನ್ನು ಅದೇ ರೀತಿ ಅದೇ ಸಿಟ್ಟಿಂಗಲ್ಲಿ ಸರಿಪಡಿಸೋಕ್ಕೂ ನಾನು ಪ್ರಯತ್ನ ಪಡ್ತೀನಿ, ಅದನ್ನು ಸರಿನೂ ಪಡಿಸ್ತೀನಿ ಅಂತ ನಾನು ಮುಂಚೆನೇ ಕನ್ಸೆಂಟ್ ತೊಗೊಂಡಿದ್ರೆ ಇದು ಮಾಡ್ಬೋದು.
ಹ್ಮ್ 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 ಮಾಡ್ಬೋದು. ಓಕೆ, ಈಗ ಯಾವೆಲ್ಲ ಸಂದರ್ಭಗಳಲ್ಲಿ ಮಾಡ್ತೀರಾ ಅನ್ನೋದನ್ನ ತಿಳಿಸಿದ್ರಿ, ಹೇಗೆ ಮಾಡ್ತೀರಿ ಅನ್ನೋದನ್ನ ಕೂಡ ನೀವು ವಿವರಿಸ್ಬೇಕಾಗತ್ತೆ. ಯಾಕೆಂದ್ರೆ ಜನರಿಗೆ ಶಸ್ತ್ರಚಿಕಿತ್ಸೆ ನೀವು ಏನೇ ಹೇಳಿ, ಸಾಂಪ್ರದಾಯಿಕವಾಗಿ ಮಾಡ್ತೀವಿ ಅಂತ ಹೇಳಿ ಅಥವಾ ಲ್ಯಾಪ್ರೋಸ್ಕೋಪಿಯ ಮಾಡ್ತೀರಿ ಅಂತ ಹೇಳಿ ಏನಂದ್ರೂ ಕೂಡ ವೈದ್ಯರ ಬಾಯಿಂದ ಅದನ್ನು ಪೂರ್ತಿಯಾಗಿ ಕೇಳಿದಾಗ ಒಂದು ಧೈರ್ಯ ಮೂಡುತ್ತೆ. ಹಾಗಾಗಿ ಎಷ್ಟು ಚಿಕ್ಕ ಚಿಕ್ಕ ರಂಧ್ರಗಳನ್ನು ಎಲ್ಲೆಲ್ಲಿ ಮಾಡಲಾಗುತ್ತೆ, ಹೇಗೆ ಅದನ್ನು ಮುಂದುವರಿಸ್ತೀರಿ ಏನು ಅನ್ನೋದನ್ನ ತಿಳಿಸ್ಕೊಡ್ತೀರಾ?
ಹಾಂ, ಇದು ಪ್ರೊಸೀಜರ್ ಆಸ್ಪೆಕ್ಟ್ ಅಂದರೆ ನಾವು ಹೇಗೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಈಗ ನಾನು ಆವಾಗಲೇ ಹೇಳಿದೆ, ಮುಂಚೆ ಕರೆಂಟ್ ಅಂತಿದ್ರು, ಕರೆಂಟ್ ಅಲ್ಲ ಇದು ಆ್ಯಕ್ಚುಲಿ, ಇದು ಅದು ಮಿಸ್ನಾಮರ್ ಆ್ಯಕ್ಚುಲಿ. ಇಲ್ಲಿ ಒಂದು ಸ್ಕೋಪ್ ಅಂದರೆ ಒಂದು ಕ್ಯಾಮ್ರಾನ ನಾವು ಹೊಟ್ಟೆ ಒಳಗಡೆ ಒಂದು ಜಸ್ಟ್ ಒಂದು five to ten millimetre just ಅದು ಒಕ್ಕಲಿನ ಮೇಲ್ಭಾಗದಲ್ಲಿ ಕಟ್ ಮಾಡಿ, ಒಕ್ಕಲದ ಮುಖಾಂತರನೇ ನಾವು ಅದನ್ನು ಕಟ್ ಮಾಡಿ ಹೊಟ್ಟೆ ಒಳಗಡೆ ಫಸ್ಟ್ ಒಂದು ಸ್ಕೋಪ್ ಹಾಕ್ತೀವಿ, ಅದಕ್ಕೆ ಕ್ಯಾಮ್ರಾ ಕನೆಕ್ಟ್ ಮಾಡಿ ಆ ಕ್ಯಾಮ್ರಾನ ನಾವು ಕ್ಯಾಮ್ರಾ ಹೆಡ್ ಕನ್ಸೋಲ್ ಅಂತ ಹೇಳ್ತೀವಿ, ಒಂದು ಮಾನಿಟರ್, ಆ ಮಾನಿಟ್ರಲ್ಲಿ ಆ ಇಮೇಜ್ ಬರೋ ಥರ ಮಾಡ್ತೀವಿ. ನಾನು ಒಳಗಡೆ ಕ್ಯಾಮ್ರಾ ಹಾಕಿದ್ದೀನಿ, ನನಗೆ ನನ್ನ ಮಾನಿಟರ್ ನನ್ನ ಕಣ್ಣು ಮುಂದೆ ಹೊಟ್ಟೆಲಿ ಏನಿದೆ ಗೊತ್ತಾಗ್ತಾ ಇರುತ್ತೆ. ಇದು ಗೊತ್ತಾಯಿತು, ಇದು ಡಯಾಗ್ನೋಸ್ಟಿಕ್ ಅಂತ ಹೇಳಿದೆ, ಗೊತ್ತಾಗ್ತಾ ಇದೆ. ಈಗ ನನಗೆ ನೆಕ್ಸ್ಟು ಹೊಟ್ಟೆ ಒಳಗಡೆ ಹೋಗಿದ ತಕ್ಷಣ ನನಗದು ಏನೂ ಕಾಣಲ್ಲ, ಎಲ್ಲನೂ ಹೊಟ್ಟೆ ಒಂದು ಒಂದು ಕ್ಯಾವಿಟಿ ಅದು ಕೊಲ್ಯಾಪ್ಸ್ ಆಗಿರುತ್ತೆ. ಅದಕ್ಕೆ ನಾವು ಡಿಸ್ಟೆನ್ಷನ್ ಮೀಡಿಯಾ ಅಂತ ಯೂಸ್ ಮಾಡ್ತೀವಿ. ಡಿಸ್ಟೆನ್ಷನ್ ಮೀಡಿಯಾ ಅಂದರೆ ಮುಂಚೆ ಏನು ಮಾಡ್ತಿದ್ವಿ ನಾವು, ನಾನು ಹೇಳಿದೆ ಕರೆಂಟ್ ಆಪ್ರೇಷನ್ ಸುಮಾರು ಒಂದು ಸುಮಾರು ಶ ವರ್ಷಗಳ ಹಿಂದೆನೂ ಮಾಡ್ತಾ ಇದ್ದೀವಿ ಅಂದಾಗ, ಆವಾಗ ಏರ್ ಮಾಮೂಲಿ ಏರ್ನೇ ನಾವು ಬ ಪಂಪ್ ಮಾಡಿಬಿಟ್ಟು ಹೊಟ್ಟೆನ ಡಿಸ್ಟೆಂಡ್ ಮಾಡ್ತಾಯಿದ್ವಿ. ಡಿಸ್ಟೆಂಡ್ ಮಾಡಿದಾಗ ಏನಾಗುತ್ತೆ, ನನಗೆ ಕರುಳು ಕರ್ಬಚೀಲ ಪ್ರತಿಯೊಂದು ಕಾಣಿಸೋಕ್ಕೆ ಶುರು ಆಗುತ್ತೆ.
ಮುಂಚೆ ಏರ್ ಯೂಸ್ ಮಾಡ್ತಾಯಿದ್ವಿ, ಅದಾದ ನಂತರ ಆಕ್ಸಿಜನ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ಅದಾದಮೇಲೆ ಈಗ ನಾವು ಕರೆಂಟಾಗಿ ಈಗ ಏನು ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಡಿಸ್ಟೆನ್ಷನ್ ಮೀಡಿಯಾ ಅಂತೀವಿ. ಅಂದರೆ ನಾನು ಕ್ಯಾಮರಾ ಹಾಕಿದ್ಮೇಲೆ ನನಗೆ ನನಗೆ ಸರ್ಜರಿ ಮಾಡೋಕ್ಕೆ ಪ್ರತಿಯೊಂದೂ ಸ್ವಲ್ಪ ಡಿಸ್ಟೆನ್ಷನ್ ಬೇಕಂದಾಗ ನಾನು ಕಾರ್ಬನ್ ಡೈಆಕ್ಸೈಡ್ ಯೂಸ್ ಮಾಡ್ತೀವಿ. ಈಗ ಕಾರ್ಬನ್ ಡೈಆಕ್ಸೈಡ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಸೇಫ್, ಅದು ಅಬ್ಸಾರ್ಬ್ ಆದರೂ ಸಹ ಏನೂ ತೊಂದರೆ ಆಗೋಲ್ಲ ಒಂದು. ಎರಡನೇದು ನಾನು ಆವಾಗಲೇ ಹೇಳಿದೆ, ನಾನು ಏನಾದರೂ ಸರ್ಜರಿ ಮಾಡಬೇಕಾದ್ರೆ ಅದಕ್ಕೆ ಇನ್ನೆರಡು ಪೋರ್ಟ್ ಹಾಕಿರ್ತೀವಿ, ಅಕ್ಸೆಸರಿ ಪೋರ್ಟ್ಸ್ ಅಂತ ಹೊಟ್ಟೆ ಆ ಕಡೆ ಈ ಕಡೆ ಚಿಕ್ಕದಾಗಿ ಒಂದು ಫೈವ್ ಮಿಲಿಮೀಟರ್ ಪೋರ್ಟ್ ಹಾಕಿರ್ತೀವಿ. ಒಳಗಡೆ ಅದರಲ್ಲಿ ಗ್ರಾಸ್ಪರ್ ಅಂತೀವಿ, ಸೀಸರ್ ಅಂತೀವಿ, ಎನರ್ಜಿ ಸೋರ್ಸ್ ಅಂತೀವಿ, ಅದನ್ನು ಯೂಸ್ ಮಾಡೋಕ್ಕೆ ಹಾಕಿರ್ತೀವಿ. ಸಪೋಸ್ ಎನರ್ಜಿ ಸೋರ್ಸ್ ಯೂಸ್ ಮಾಡುವಾಗ ನಾವೇನು ಮಾಡ್ತೀವಿ, ಕರೆಂಟ್ ಎಲೆಕ್ಟ್ರೋಸರ್ಜಿಕಲ್ ಯೂನಿಟ್ ಅಂದಾಗ ಅದು ಸ್ವಲ್ಪ ಶಾಖ ಉತ್ಪತ್ತಿ ಮಾಡುತ್ತೆ, ಮತ್ತು ಅದನ್ನು ಕೊಯಾಗ್ಯುಲೇಟ್ ಮಾಡುತ್ತೆ, ಸ್ವಲ್ಪ ಕೆಲವು ಸಮಯದಲ್ಲಿ ಬೆಂಕಿನೂ ಬರುವ. ಆಕ್ಸಿಜನ್ ಇದ್ದಾಗ ಏನಾಗುತ್ತೆ, ಅದು ಹತ್ಕೊಂಡು ಉರಿಯೋಕ್ಕೆ ಶುರು ಆಗುತ್ತೆ.
ಹ್ಮ್
ಸೊ ನಾವು ಇದಕ್ಕೆ ಆಕ್ಸಿಜನ್ ಯೂಸ್ ಮಾಡಲ್ಲ, carbon dioxide. Carbon dioxide is not a combustible gas. So ಅದಕ್ಕೆ ಏನು ಮಾಡ್ತೀವಿ, ಅದು ಹತ್ಕೊಂಡು ಉರಿಯಲ್ಲ ಕಾರ್ಬನ್ ಡೈಆಕ್ಸೈಡ್. ನೀವು ಕೇಳಿರ್ಬೋದು, ಈ ಫೈರ್ ಎಲ್ಲ ಆದಾಗ ಕಾರ್ಬನ್ ಡೈಆಕ್ಸೈಡ್ ಯೂಸ್ ಮಾಡ್ತೀವಿ ನಾವು ಫೈರ್ ಎಕ್ಸ್ಟಿಂಗ್ವಿಷರ್ ಆಗಿ.
ಹೌದು.
ಸೊ ಇದು ಸೇಮ್ ಅದೇ ಇಂಟೆನ್ಷನಿಂದ ಕಾರ್ಬನ್ ಡೈಆಕ್ಸೈಡ್ನ ಹಾಕ್ತೀವಿ, ಅದು ಡಿಸ್ಟೆನ್ಷನ್ ಮೀಡಿಯಾ ಅಂತ ಯೂಸ್ ಮಾಡ್ತೀವಿ. ಸೊ ಆಮೇಲೆ ನಮ್ಗೆ ಕಾಣೋಕ್ಕೆ ಶುರು ಆಗುತ್ತೆ. ಮತ್ತು ಸರ್ಜರಿ ಮಾಡೋದನ್ನು ಅಕ್ಸೆಸರಿ ಪೋರ್ಟ್ಸಲ್ಲಿ, ಬೇರೆ ಗ್ರಾಸ್ಪರಲ್ಲಿ. ಇಲ್ಲಿ ಏನಂದರೆ ಒಂದು ನೀವು ಪ್ಲೇ ಸ್ಟೇಷನ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ವಿಡಿಯೋ ಗೇಮ್.
ಹ್ಮ್
ಸೊ ಒಳಗಡೆ ಕ್ಯಾಮರಾ ಹಾಕಿದ್ದೀನಿ, ನನ್ನ ಕೈಯಲ್ಲಿ ಕಂಟ್ರೋಲ್ ಇದೆ, ನಾನು ಮಾನಿಟ್ರಲ್ಲಿ ನೋಡ್ತಾ ಇದ್ದೀನಿ, ಇಲ್ಲಿ ಪ್ಲೇ ಮಾಡ್ತಾ ಇದ್ದೀನಿ. ಸೊ ನನಗೆ ಏನು ನಾನು ಟಚ್ ಮಾಡ್ತೀನಿ, ನಾನು ಮಾ ಕ್ಯಾಮ್ರಾದಲ್ಲಿ ನೋಡ್ತಾ ಇರ್ತೀನಿ. ಇದಕ್ಕೆ ಲರ್ನಿಂಗ್ ಕರ್ವ್ ಅಂತ ಹೇಳ್ತೀವಿ. ಇದು ಸ್ವಲ್ಪ ಬೇಕು ಆ್ಯಕ್ಚುಲಿ, ಹ್ಯಾಂಡು ಮತ್ತು ಹೈ ಕೋಆರ್ಡಿನೇಷನ್ ಬೇಕು. ಈ ಫಾರ್ ಎಕ್ಸಾಂಪಲ್ ನಾನು ಮಾನಿಟ್ರಲ್ಲಿ ನೋಡಿಕೊಂಡು ನಾನು ಬೇರೆ ಏನಾದರೂ ನಂಗೆ ಟಚ್ ಮಾಡಬೇಕಂದ್ರೆ ನನಗೆ ಅದು ಪ್ರಾಕ್ಟೀಸ್ ಬೇಕದು. ಸೊ ಇಲ್ಲಿ ಈ ಲ್ಯಾಪ್ರೋಸ್ಕೋಪಲ್ಲಿ ಬಹಳಷ್ಟು ಲರ್ನಿಂಗ್ ಕರ್ವ್ ಇದೆ. ಸೊ ಸ್ವಲ್ಪ ಟ್ರೈನಿಂಗ್ ಬೇಕು, ತುಂಬಾ ಟ್ರೈನಿಂಗ್ ಬೇಕಾಗತ್ತೆ. ಇಲ್ಲಿ ಒಬ್ಬ ಸರ್ಜನ್ನು ಎಕ್ಸ್ಪರ್ಟಾಗಿ ಸರ್ಜರಿ ಮಾಡಬೇಕು, ಲೀಲಾಜಾಲವಾಗಿ ಸರ್ಜರಿ ಮಾಡಬೇಕಂದ್ರೆ ಬಹಳಷ್ಟು ಗಂಟೆಗಳ ಕಾಲ ಪ್ರಯತ್ನ ಪಟ್ಟಿರಬೇಕದು. ಅದು ಸೀನಿಯರ್ ಗೈಡೆನ್ಸ್ ಎಲ್ಲ ಆಗಿರಲಿ, ಎಂಡೋ ಟ್ರೈನರ್ ಅಂತೀವಿ. ಏಕಾಏಕಿ ನಾನು ಪೇಷಂಟ್ ಮೇಲೆ ಮಾಡೋಕ್ಕೆ ಹೋಗಲ್ಲ, ನಾನು ಎಂಡೋ ಟ್ರೈನರ್ ಅಂತ ಇಟ್ಕೊಂಡು ಸಿಮ್ಯುಲೇಟರ್ ಮೇಲೆಲ್ಲ ವರ್ಕ್ ಮಾಡಿ ತುಂಬ ಗಂಟೆಗಳ ಕಾಲ ಅದನ್ನೆಲ್ಲ ಕಲಿತ ನಂತರ ವಿತ್ the guidance ಆಮೇಲೆ ಪೇಷಂಟ್ ಮೇಲೆ ಶುರು ಮಾಡೋಕ್ಕೆ ಶುರು ಮಾಡ್ತೀನಿ. ನನಗೆಲ್ಲ ಒಂದು ಪರಿಣಿತಿ ಬಂದ ಮೇಲೆ ಇದನ್ನು ಮಾಡೋಕ್ಕೆ ನಾವು ಪೇಷಂಟ್ ಮೇಲೆ ಮಾಡೋದಕ್ಕೆ ಶುರು ಮಾಡ್ತೀವಿ.
ಹಾಗೇನೆ ಈ ಸಂದರ್ಭದಲ್ಲಿ ಇದಕ್ಕೆ ತಕ್ಕದಾದಂತಹ ಉಪಕರಣಗಳು, ಸೌಲಭ್ಯಗಳು ಕೂಡ ಇರಬೇಕಾಗತ್ತೆ. ಜೊತೆಗೆ ನಿಮ್ಮೊಂದಿಗೆ ಬೇರೆಯ ವೈದ್ಯರು ಕೂಡ ಇರ್ತಾರಾ, ಸಹಾಯವನ್ನ ಮಾಡುವಂಥವ್ರು ಕೂಡ ಇರ್ತಾರಾ, ಹೇಗೆ?
ಹಾಂ, ಇದು ಲ್ಯಾಪ್ರೋಸ್ಕೋಪಿ ಮಾಡಬೇಕಾದಾಗ ಈಗ ಪೇಷಂಟ್ಗೆ ಲ್ಯಾಪ್ರೋಸ್ಕೋಪಿ ಮಾಡಬೇಕು, ಪೇಯ್ನ್ ಆಗಬಾರ್ದು. ಪೇಯ್ನ್ ಆಗಬೇಕಾದಾಗ ಏನಿರ್ತಾರೆ, ಅರವಳಿಕೆ ತಜ್ಞರು ಅಂತ ಅನಸ್ಥೆಟಿಸ್ಟ್ ಇರ್ತಾರೆ. ಇಲ್ಲಿ ಅನಸ್ಥೀಷಿಯಾನು ಮುಂಚೆ ಏನು ಮಾಡ್ತಿದ್ವಿ ನಾವು, ಜಿ ಎ ಕಾಮನ್ ಆಗಿ ಜಿ ಎನೇ ಕೊಡಿ. ಈಗಲೂ ಸಹ ಅನಸ್ಥೀಷಿಯಾ ಅಂದರೆ ಜನರಲ್ ಅನಸ್ಥೀಷಿಯಾ ಅಂದರೆ ಪೇಷಂಟ್ನ ಯಾವುದೇ ರೀತಿ ನೋವಾಗದಿರೋ ಥರ ಮಾಡಿ ಅದಕ್ಕೆ ಟ್ಯೂಬ್ ಅಂತ ಇಂಟ್ಯೂಬೇಷನ್ ಎಲ್ಲ ಮಾಡಿ ಹಾಕಿರ್ತೀವಿ. ಸೊ ಅರ ಇಲ್ಲಿ ಒಂದು ಟೀಮ್, ಅನಸ್ಥೀಷಿಯಾ ಟೀಮ್ ಇರುತ್ತೆ. ಮತ್ತು ಕಾರ್ಬನ್ ಡೈಆಕ್ಸೈಡ್ ಎಲ್ಲ ಹಾಕಿದಾಗ ಅದನ್ನು ಅಬ್ಸಾರ್ಬ್ ಆಗಿಬಿಟ್ಟು ಬಾಡಿಗೆ ಏನೂ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಕೆಲವು ಮಾನಿಟರ್ಸ್ ಎಲ್ಲ ಇರುತ್ತೆ. ಅಂದರೆ ಪೇಷಂಟ್ ಸೇಫ್ಟಿ ನೋಡ್ಕೊಳ್ಳೋದಕ್ಕೆ ಒಂದು ಸಪ್ರೇಟ್ ಟೀಮ್, ಅದು ಅನಸ್ಥೀಷಿಯಾ ಟೀಮ್. ಇಲ್ಲಿ ಸೇಫ್ಟಿ ಆಫ್ the patient ತುಂಬ ಬಹಳ ಮುಖ್ಯ ಇರುತ್ತೆ. ಅದ ನಂತರ ನನಗೆ ಒಬ್ಬ ಕ್ಯಾಮ್ರಾಮ್ಯಾನ್, ನಾನೀಗ ಆಪರೇಟಿಂಗ್ ಸರ್ಜನ್ ಅಂತಂದರೆ ನನಗೆ ಕ್ಯಾಮ್ರಾಮ್ಯಾನ್ ಇರ್ತಾನೆ. ಸೊ ಅಂದರೆ ನನಗೆ ತೋರಿಸೋಂಥವ್ರಿಗೆ ಅವ್ರ ಕ್ಯಾಮ್ರಾಮ್ಯಾನ್, ಮೈ ಅಸಿಸ್ಟೆಂಟ್ ಅಂತೀವಿ.
ಈ ಮೋಸ್ಟ್ ಆಫ್ the ಸರ್ಜರೀಸ್ನ ಒಬ್ಬರೇ ಮಾಡ್ಬೋದು. ಇನ್ನೊಂದು ಸತಿ ಅಸಿಸ್ಟೆಂಟು ಬೇಕಾಗ್ತಾರೆ. ಬೇರೆ ಅಸಿಸ್ಟೆಂಟ್ ಅಕ್ಸೆಸರಿ ಪೋರ್ಟ್ಸ್ ಹಾಕಿದಾಗ ಇನ್ನೊಬ್ಬ ಅಸಿಸ್ಟೆಂಟು ಇರ್ತಾರೆ. ಸೊ ಇಲ್ಲಿ ನಾ ಒಬ್ಬ ಸರ್ಜನ್ನು, ಸರ್ಜನ್ಗೆ ಅಸಿಸ್ಟೆಂಟ್ಸು, ಪೇಷಂಟ್ನ ಸೇಫ್ಟಿ ನೋಡ್ಕೊಳ್ಳೋದಕ್ಕೆ at any point of time ಪೇಷಂಟ್ಗೆ ನೋವಾಗದೇ ಇರೋ ಥರ ಪೇಷಂಟ್ನ ಪ್ರತಿಯೊಂದೂ ಆಗಲಿ, ಅದಕ್ಕೆ ಅದು ಹಾರ್ಟ್ ಆಗಿರಲಿ, ರೆಸ್ಪಿರೇಷನ್ ಆಗಲಿ, ಪ್ರತಿಯೊಂದನ್ನು ಕಂಟ್ರೋಲ್ ಮಾಡೋಕ್ಕೆ ಅನಸ್ತೀಷಿಯಾ ಟೀಮ್ ಇರುತ್ತೆ. ಇದು ಬಿಟ್ಟು ಪ್ಯಾರಾಮೆಡಿಕಲ್ ಸ್ಟಾಫ್, ನಮ್ಮ ನರ್ಸಿಂಗ್ ಸ್ಟಾಫ್ ಇರಲಿ, ಎಲ್ಲ ಸೇರಿ it's whole team. ಇದು ಲ್ಯಾಪ್ರೋಸ್ಕೋಪಿ ಒಂದು ಟೀಮು. ಅದಕ್ಕೆ ಎಕ್ವಿಪ್ಮೆಂಟ್ಸು ನಾನು ಹೇಳಿದೆ ಈಗ, ಮಾನಿಟರು, ಟೇಬಲ್ಲು, ಪ್ರತಿಯೊಂದು ಬೇಕಾಗತ್ತೆ ಇಲ್ಲಿ. It's totally unit, laparoscopy unit ಬೇಕಿಲ್ಲಿ.
ಹ್ಮ್ ಹ್ಮ್ ಹ್ಮ್. ಈಗ ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆ ನೀವು ಎಲ್ಲ ಸಂದರ್ಭಗಳಲ್ಲಿ ಮಾಡ್ಬೋದು, ಸಿಸೇರಿಯನ್ ಬಿಟ್ಟು ಅಂತ ಹೇಳಿದ್ರಿ ಅಲ್ವಾ? ಇದರಿಂದ ರೋಗಿಗಳಿಗೆ ಆಗುವಂತಹ ಅನುಕೂಲಗಳು ಏನು?
ಹಾಂ, ಈಗ ನಾನು ಹೇಳಿದೆ ಈಗ ಒಂದು ಒಂದು ಯಂಗ್ ಗರ್ಲ್ ಟಾರ್ಷನ್ ಆಗಿಬಿಟ್ಟಿದೆ, ಓವರಿ ಇದೆ, ನಾವು ಕಟ್ ಮಾಡಿದಾಗ ಒಂದು ಮಾರ್ಕ್ ಬರುತ್ತೆ. ಅದೊಂದು ಒಂದು ಇಲ್ಲಿ ಕಾಸ್ಮೆಟಿಕ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಜಸ್ಟ್ ಒಂದು ಐದು ಮಿಲಿಮೀಟರ್ ಮಾರ್ಕ್ ಇರುತ್ತೆ, ಜಸ್ಟ್ ಕಟ್ ಇರುತ್ತೆ, ಅದು ಬೇಗ ಹೀಲ್ ಆಗುತ್ತೆ. ಅದು ಒಂದು. ಎರಡನೇದು ರಕ್ತಸ್ರಾವ ಕಡಿಮೆ. ಮೂರನೇದು ಇಲ್ಲಿ ಪೇಷಂಟ್ಗೆ ಕಟ್ಟೇ ಇಲ್ಲ ಅಂದಾಗ ರಿಕವರಿ ತುಂಬ ಫಾಸ್ಟ್ ಆಗಿರುತ್ತೆ. ಅಂದರೆ ಪೇಷಂಟ್ ಬೇಗ ಮನೆಗೆ ಹೋಗ್ಬೋದು. ಸೊ ಪೇಷಂಟ್ಗೆ ನೋವು ಕಡಿಮೆ ಆಗುತ್ತೆ, ಮಾರ್ಕ್ ಇರಲ್ಲ, ಬೇಗ ಮನೆಗೆ ಕಳಿಸ್ಬೋದು. ಮತ್ತು ನೆಕ್ಸ್ಟ್ ದೊಡ್ಡದಾಗಿ ಕಟ್ ಮಾಡಿದಾಗ ಆಗುವಂಥ ಅಡೇಷನ್ಸು, ಕಾಂಪ್ಲಿಕೇಶನ್ಸ್ ಅವೆಲ್ಲನೂ ತುಂಬಾ ಕಡಿಮೆ ಇರುತ್ತೆ ಇಲ್ಲಿ. ಹಾಸ್ಪಿಟಲ್ ಸ್ಟೇ ಕಮ್ಮಿ, ನೋವು ಕಮ್ಮಿ. ಅಲ್ಟಿಮೇಟ್ಲಿ ಪೇಷಂಟ್ ನೋವು ಅಂತಲೇ ಬಂದಿರ್ತಾರೆ, ನಾವು ನೋವನ್ನೇ ಕಡಿಮೆ ಮಾಡ್ತೀವಿ ಅಂದಾಗ ಅದು ಸರ್ಜರಿದು ಬ್ಯೂಟಿ ಆಫ್ the surgery ಅದು.
ಹಾಗೇನೆ ನೀವು ಈ ಸಿ ಸೆಕ್ಷನ್ನಲ್ಲಿ ಮಾಡ್ಲಿಕ್ಕೆ ಉಪಯೋಗಿಸ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಿದ್ರಲ್ಲ ಡಾಕ್ಟರ್, ಯಾವ ಕಾರಣಕ್ಕೆ?
ಇಲ್ಲಿ ಪ್ರತಿಯೊಂದನ್ನು ನಾನು ಆವಾಗಲೇ ಹೇಳಿದೆ ನಿಮಗೆ, ಇಲ್ಲಿ ನಾವು ಮಾಡುವಂಥ ಸರ್ಜರಿ ನಮ್ಮ ಕಟ್ಟು ಜಸ್ಟ್ ಫೈವ್ ಮಿಲಿಮೀಟ್ರಲ್ಲಿ ನಾವು ಬೇಬಿನ ಹೆಂಗೆ ತೆಗಿಯೋಕ್ಕಾಗತ್ತೆ, ಸಾಧ್ಯನೇ ಇಲ್ಲ ಇಲ್ಲಿ.
ಹ್ಮ್
ಸೊ ಬೇಬಿ ತೆಗಿಬೇಕಂದ್ರೆ ಮಿನಿಮಮ್ ಟೆನ್ ಸೆಂಟಿಮೀಟರ್ ಕಟ್ ಆಗಲೇಬೇಕು. ಹೊಟ್ಟೆಲ್ಲ ನಾನು ಬೇಬಿನ ತೆಗಿತೀನಿ ಅಂದರೆ ten centimetre minimum ten centimetre ಕಟ್ಟಿರಬೇಕು. ಈ ಲ್ಯಾಪ್ರೋಸ್ಕೋಪಲ್ಲಿ ಯಾವುದೇ ರೀತಿ ನಾವು ಫೈವ್ ಮಿಲಿಮೀಟರ್ ಟೆನ್ ಮಿಲಿಮೀಟರ್ ಮೇಲೆ ಬಿಟ್ಟು ಯಾವುದು ಕಟ್ ಎಲ್ಲೂ ಇರೋದೇ ಇಲ್ಲ. ಸೊ ಅದಕ್ಕೋಸ್ಕರ ಇದು ಸಿಸೇರಿಯನ್ಗೆ ಸೂಕ್ತ ಅಲ್ಲ ಇದು ಎಲ್ಲ ಪ್ರೊಸೀಜರ್ಸ್.
ಹ್ಮ್ ಅದೊಂದನ್ನ ಬಿಟ್ಟು ಉಳಿದಿದ್ರೆಲ್ಲ ಇದ್ರಲ್ಲಿ ಮಾಡಬಹುದು ಅಂತ ಹೇಳಿದ್ರಿ. ಈಗ ರೋಗಿಗೆ ಅನುಕೂಲಗಳಾಗಬಹುದು ಇಷ್ಟೆಲ್ಲ ರೀತಿದು ಅಂತ ಹೇಳಿ ನೀವು ವಿವರಿಸಿದ್ರಿ ನಿಜ. ಆದ್ರೆ ಶಸ್ತ್ರಚಿಕಿತ್ಸಾ ತಜ್ಞರಿಗೆ ಅಂದ್ರೆ ನಿಮ್ಮಂತಹ ಸರ್ಜನ್ ಏನಿದ್ದಾರೆ ಇಂಥವರಿಗೆ ಏನೆಲ್ಲ ಸವಾಲುಗಳು ಎದುರಾಗಬಹುದು? ಯಾಕಂದ್ರೆ ಇದು ಸಾಕಷ್ಟು ಪರಿಣತಿ ಮತ್ತು ಪರಿಶ್ರಮ ಎರಡನ್ನೂ ಬೇಡುವಂತಹ ಕೆಲಸ. ನೀವೇ ಹೇಳಿದ್ರಿ ಏನಂದ್ರೆ ಕೈಗಳು, ಕಣ್ಣುಗಳು, ಮನಸ್ಸು ಇದೆಲ್ಲ ಕೂಡ ಸರಿಯಾಗಿ ಕೆಲಸ ಮಾಡ್ತಿರ್ಬೇಕು, ಹೊಂದಾಣಿಕೆಯಲ್ಲಿ ಏಕಾಗ್ರತೆ ಇರಬೇಕು, ಜೊತೆಗೆ ಎಲ್ಲ ಉಪಕರಣಗಳು ಕೂಡ ಸರಿಯಾಗಿ ಕೆಲಸ ಮಾಡ್ತಿರ್ಬೇಕು ಅಂತೇಳಿ. ಅದನ್ನ ಬಿಟ್ಟು ನೀವು ಇನ್ನೇನೇನು ಸವಾಲುಗಳನ್ನ ಎದುರಿಸ್ತೀರಿ?
ಇಲ್ಲಿ ಸವಾಲುಗಳು ಒಂದು ಒಂದು ಎಕ್ವಿಪ್ಮೆಂಟ್ ಪಾರ್ಟ್ ಆದಾಗ ಸ್ವಲ್ಪ ಅದು ಇನ್ವೆಸ್ಟ್ಮೆಂಟ್, ಒಂದು ಇನ್ಸ್ಟ್ರೂಮೆಂಟ್ಸು ಎಲ್ಲ ಕಡೆ ಈಗ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಕಡೆಯೂ ಸಿಗ್ತಾ ಇದೆ, ಮುಂಚೆ ಇರಲಿಲ್ಲ ಅದು ಆ್ಯಕ್ಚುಲಿ. ಅದನ್ನು ಕಲಿಸುವಂಥ ಸೀನಿಯರ್ಸ್ ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ, ಈ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿದ್ದು doctor professor Udwadia, K M Mumbai. ನಾನು ಅವರದ್ದು ಒಂದು ಒಂದು ಪ್ರೋಗ್ರಾಮಲ್ಲಿ, ಒಂದು ವರ್ಕ್ಶಾಪಲ್ಲಿ ಅವ್ರನ್ನ ಮೀಟ್ ಮಾಡುವಂಥ ಒಂದು ಸಿಚುಯೇಷನ್, ಒಂದು ಸನ್ನಿವೇಶ ಸಿಕ್ಕಿತ್ತು. ಅವಾಗ ಸಂದರ್ಭದಲ್ಲಿ ಅವ್ರು ಏನು ಹೇಳಿದ್ರು ಅಂದರೆ, ನಾನು ಹೇಳಿದ್ದೆ ನಿಮಗೆ, ಲ್ಯಾಪ್ರೋಸ್ಕೋಪಿನ ಬರೀ ಬಳಸ್ತಾ ಇದ್ದಿದ್ದು ಶಸ್ತ್ರ ಈ ಮಕ್ಕಳು ಬೇಡ ಅನ್ನೋ ಕರೆಂಟ್ ಆಪರೇಷನ್ ಅಂತೀವಿ, ಎಲ್ ಟಿ ಟ್ಯೂಬಲ್ ಲೈಗೇಷನ್ ಅಂತ, ಅದಕ್ಕೆ ಬಳಸ್ತಾ ಇದ್ರು.
ಹ್ಮ್
ಸುಮಾರು ವರ್ಷಗಳ ಕಾಲ ಬಳಸಿದ್ರು, ಅದರ ಎಕ್ಸ್ಪೀರಿಯನ್ಸ್ ಇತ್ತು. ಇದು ಪ್ರೊಫೆಸರ್ ಉಡ್ವಾಡಿಯಾ ಅವ್ರದ್ದು, ಅದು ಸುಮಾರು ಲಕ್ಷಾಂತರಗಟ್ಟಲೆ ಸರ್ಜರೀಸ್ ಮಾಡಿದರು.
ಹ್ಮ್
ಇವು ಮುಂಬೈ ಕೆ ಎಮ್ ಅಲ್ಲಿದ್ದರು. ಇದನ್ನು ನಾನು ಹೇಳಿದ್ದೆ ನಿಮ್ಗೆ, ಯುರೋಪಿಯನ್ ಕಂಟ್ರೀಸಲ್ಲಿ ಇದು ಆಪರೇಟಿವ್ ಲ್ಯಾಪ್ರೋಸ್ಕೋಪಿ ಡೆವಲಪ್ ಆಯಿತು. ಆವಾಗ ಒಂದು ಚಿಕ್ಕ ಐದು ಮಿಲಿಮೀಟರ್ ಗಾಲ್ ಬ್ಲಾಡರ್ ತೆಗಿಬೇಕಾದ್ರೆ ನಾವು fifteen to twenty meter centi centimeter cut ಮಾಡಬೇಕಾಗಿತ್ತು. ಅಂಥ ಕಾಲದಲ್ಲಿ ಇವರು ನುರಿತರ ನುರಿತಂಥ ಸರ್ಜನ್ ಇವರು ಹದಿನೈದು ಸೆಂಟಿಮೀಟರ್ ಕಟ್ ಮಾಡಿ ಮೇ ಬಿ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಒನ್ ಅವರಲ್ಲಿ ಸರ್ಜರಿ ಮಾಡ್ತಿದ್ರು. ಬಟ್ ಅವರು ಯುರೋಪಿಯನ್ ಕಂಟ್ರೀಸ್ ಪೀಪಲ್ ಜಸ್ಟ್ ಒಂದು ಬರೀ ಟೆನ್ ಮಿಲಿಮೀಟರ್ ಕಟ್ ಮಾಡಿ ಸರ್ಜರಿ ಮಾಡ್ತೀನಿ ಅಂದಾಗ ಅವರು ಎಷ್ಟು ಕಷ್ಟಪಟ್ಟಿದ್ರು ಅಂದರೆ, ಅವರು ಇಲ್ಲಿಂದ ಸ್ವಂತ ದುಡ್ಡಲ್ಲಿ ಯುರೋಪ್ ಕಂಟ್ರೀಸ್ಗೆ ಹೋಗಿ, ಎಸ್ಪೆಷಲಿ ಜರ್ಮನಿಗೆ ಹೋಗಿ ಅಲ್ಲಿ ಸ್ಟೇ ಮಾಡಿ ಕಲಿತು ನೋಡಿ, ಅಬ್ಸರ್ವರ್ ಆಗಿ ಅವ್ರು ಮಾಡೋಕ್ಕೆ ಬಿಡ್ತಾರಲ್ಲ ನೋಡಿ, ಅಲ್ಲಿಂದ ವಿಡಿಯೋಸ್ ತಂದು ಗಂಟೆಗಟ್ಟಲೆ ಕಾಲ ಇಲ್ಲಿ ಕೂತು ಅವ್ರ ಡಿಪಾರ್ಟ್ಮೆಂಟ್ ಎಲ್ಲ ಸ್ಟೂಡೆಂಟ್ಸ್ನ ಕೂರಿಸ್ಕೊಂಡು ಸರ್ಜರೀಸ್ ನೋಡಿ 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 ಕೊನೆಗೆ ಅವರು ಸರ್ಜರಿ ಶುರು ಮಾಡಿದಾಗ ಅವ್ರಿಗೆ ಏನಾಗಿತ್ತು ಅನ್ಸುತ್ತಂದರೆ ನಾಲ್ಕು ಸತಿ ಕರೆಂಟ್ ಹೋಗಿತ್ತಂತೆ ಮುಂಬೈಯಲ್ಲಿ.
ಹ್ಮ್
ಮತ್ತು ಸರ್ಜರಿ ನಾನು ಹೇಳಿದ್ದೆ ಹ್ಯಾಂಡ್ I coordination ಬೇಕು.
ಹ್ಮ್
ಒಬ್ಬ ಓಪನ್ ಸರ್ಜನ್ ಬೇಗ ಮಾಡ್ತಿದ್ದಂಥವ್ರಿಗೆ ಅದು ಒಂದು ಎರಡು ತಾಸು ಮೂರು ತಾಸು ಎರಡು ಗಂಟೆ ಮೂರು ಗಂಟೆ ಆದಾಗ ಅವ್ರಿಗೆ ಇದು ಇದು ಬೇಕಾ ನನಗೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಬೇಕು, ಹದಿನೈದು ನಿಮಿಷಕ್ಕೆ ನಾನು ಓಪನ್ ಸರ್ಜರಿ ಮಾಡ್ತೀನಿ, ನನಗೆ ಇದು ಬೇಕಾ ಅಂತೆಲ್ಲ ಇಷ್ಟೊಂದು ಸವಾಲುಗಳನ್ನ ಅವರು ಅನುಭವಿಸಿ ಕೊನೆಗೆ ಇದು ಬೇಡ, ಇನ್ನು ಇನ್ನು ನಾನು ಮಾಡೋದು ಬೇಡ ಅಂತ ಅಂದ್ಕೊಂಡು ಹೊರಗಡೆ ಬಂದು ನೆಕ್ಸ್ಟ್ ಡೇ ರೌಂಡ್ಸ್ಗೆ ಹೋದಾಗ ಪೇಷಂಟು ಒಬ್ಬ ಲಂಬಾಣಿ ಪೇಷಂಟ್ ಅಂತ ಅವ್ರು ಹೇಳಿದೆ ನನಗೆ. ಆ್ಯಕ್ಚುಲಿ ಬೆಡ್ ಮೇಲಿದ್ದರು. ಸಾಬ್ ನನ್ನನ್ನು ಯಾವಾಗ ಡಿಸ್ಚಾರ್ಜ್ ಮಾಡ್ತೀರಾ ಅಂತ ಕೇಳಿದಾಗ ಅವಾಗ ಅನಿಸ್ತದೆ ಅವ್ರಿಗೆ ಸ್ಟ್ರೈಕ್ ಆಯ್ತಂತೆ. ಓಪನ್ ಸರ್ಜರಿ ಮಾಡಿದಾಗ ಪೇಷಂಟ್ ಕದಲ್ತಾನೆ ಇರಲಿಲ್ಲ, ನಾವು ಐದಾರು ದಿವಸ ಒಂದು ವಾರ ಇಟ್ಕೋಬೇಕಾಗಿತ್ತು. ಈ ಪೇಷಂಟ್ ಕೂತು ನಾನು ಮನೆಗೆ ಹೋಗ್ತೀನಿ ನನ್ನ ಕಳಿಸಿ ಅಂತಂದಾಗ ಅವರಿಗೆ ಸ್ಟ್ರೈಕ್ ಆಯ್ತು, oh this is the beauty of laparoscopy, ಇದನ್ನು ಶುರು ಮಾಡಬೇಕು. ನನ್ನ ಸ್ಟ್ರೈ ನನ್ನ ಸ್ಟ್ರಗಲ್ ಎಷ್ಟೇ ಇರ್ಬೋದು, ಬಟ್ ಇಲ್ಲಿ ಪೇಷಂಟಿಗೆ ತುಂಬ ಒಳ್ಳೆಯದಾಗುತ್ತೆ, ಅವಾಗ ಶುರು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಅದನ್ನು ಬೇಗ ಮಾಡೋಕ್ಕೆ ಶುರು ಮಾಡೋದು. ಪರಿಣಿತಿ ಯಾವುದನ್ನೇ ನಾವು ಮಾಡ್ತಿರ್ಬೇಕಾದ್ರೆ.
ಹ್ಮ್
ಸೊ ಆ ಥರದವ್ರು ಅವರು ಫಸ್ಟು ಸೌತಲ್ಲಿ ಡಾಕ್ಟರ್ ಪಳನಿವೇಲು ಅಂತ is the first second laparoscopic surgeon, they are all pioneers. ಅವಾಗ ಬೆರಳಡಿಕೆ ಅಷ್ಟೇ ಇದ್ದರು. ನಾನೇ ಕಲಿಬೇಕಾದಾಗ ನಮ್ಮ ಗೌರ್ಮೆಂಟ್ ಕಾಲೇಜಲ್ಲಿ ನಾನು ಲ್ಯಾಪ್ರೋಸ್ಕೋಪೇ ನೋಡಿರಲಿಲ್ಲ ಅವಾಗ.
ಹ್ಮ್
ಸೊ ಆಮೇಲೆ ಸುಮಾರು ವರ್ಷಗಳ ಕಾಲ ಗೊತ್ತಿರೋರ ಕಡೆ ಹೋಗಬೇಕಾಗಿತ್ತು, ನೋಡೋದು, ನಮ್ಗೆ ಯಾರೂ ಏಕಾಏಕಿ ಕೊಟ್ಬಿಡಲ್ಲ.
ಹೌದು.
ಸೊ ಸ್ಟ್ರ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಜೊತೆ ಹೋಗಬೇಕು, ನೋಡಬೇಕು, ಆಮೇಲೆ ಮಾಡೋದಕ್ಕೆ ಶುರು ಮಾಡಬೇಕು, ತೊಗೋಬೇಕಾದಾಗ ಮತ್ತೆ ಎಕ್ವಿಪ್ಮೆಂಟ್ಸ್ ತೊಗೋಬೇಕು. ಲರ್ನಿಂಗ್ ಕರ್ವ್ ಅಂತ ಹೇಳಿದ್ದಾನೆ, ಏಕಾಏಕಿ ಬರಲ್ಲ ಇದು. ಆ್ಯಂಡ್ ಏಕಾಏಕಿ ಪೇಷಂಟ್ ಮೇಲೆ ಮಾಡೋಕ್ಕೂ ಆಗಲ್ಲ, ಅದಕ್ಕೆ ಪ್ರೋಟೋಕಾಲ್ ಅಂತ ಇರುತ್ತೆ, ಎಂಡೋ ಟ್ರೈನರ್ ಮೇಲೆ ವರ್ಕ್ ಮಾಡಬೇಕು ಪ್ರತಿಯೊಂದು. ಈಗ ನಾವು ಹೊರಗಡೆ ಹೇಗೆ ಲೀಲಾಜಲ್ವಾಗಿ ಸೂಚರ್ ಮಾಡ್ತೀವಿ, ಮಷೀನಲ್ಲೂ ಲ್ಯಾಪ್ರೋಸ್ಕೋಪಲ್ಲೂ ಸೂಚರ್ ಮಾಡಬೇಕಂದ್ರೆ it takes lot of time. ಇದು ಲರ್ನಿಂಗ್ ಕರ್ವ್. ಅದು ಬಿಟ್ಟು ಇರದೇ ಅಂತ ಕಾಂಪ್ಲಿಕೇಶನ್ಸ್ ಇರುತ್ತೆ ಆ್ಯಕ್ಚುಲಿ ಮಾಡಬೇಕಾದಾಗ. ಸೇಫ್ಟಿಗೋಸ್ಕರ ನಾವು ಟ್ರೋಕರ್ ಹಾಕಬೇಕಾದಾಗ it's a blind entry. Abdomen ಒಳಗಡೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಮೇಲೆ ಕರಳಿಗೆ ಜ ಡ್ಯಾಮೇಜ್ ಮಾಡ್ಬೋದು, ಇಲ್ಲ ವೆಸಲ್ಸ್ಗೆ ಡ್ಯಾಮೇಜ್ ಮಾಡ್ಬೋದು, ವೈಟಲ್ ಆರ್ಗನ್ಸ್ ಡ್ಯಾಮೇಜ್ ಮಾಡ್ಬೋದು. ಅದೆಲ್ಲ ಸೇಫ್ಟಿ ತೊಗೋಬೇಕಂದಾಗ ಇಲ್ಲಿ ಕರಿಯಂಥ ಲರ್ನಿಂಗ್ ಕರ್ವ್ ಭಾಳ ಇರುತ್ತೆ. ತುಂಬ ಗಂಟೆಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. ಇವೆಲ್ಲ ಮಾಡಿ ಇದೆಲ್ಲ ಇವೆಲ್ಲನೂ ಸರ್ಜನ್ಸ್ಗೆ ಆಗುವಂಥ ಸವಾಲುಗಳು. ಮುಂಚೆ ಕಲಿಸ್ತಿರಲಿಲ್ಲ, ಈಗ ಎಲ್ಲ ಕಡೆ ಇದೆ, ಎಲ್ಲರೂ ಟ್ರೈನರ್ಸ್ ಇದ್ದಾರೆ, ಎಲ್ಲ ಕಡೆ ಫೆಲೋಶಿಪ್ಸ್ ಇದ್ದಾವೆ, ಕಲಿತು ಈಗ ಅವೈಲೇಬಲ್ ರಿಸೋರ್ಸಸ್ ಇದೆ, ಮುಂಚೆ ಇರಲಿಲ್ಲ.
ಹ್ಮ್ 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 ಈಗ ನೀವು ಹೇಳ್ತಾ ಇರೋದು ಹಾಗೆ ಮುಂಚೆ ಇರಲಿಲ್ಲ, ಈಗ ರಿಸೋರ್ಸಸ್ ಇದೆ ಅನ್ನುವಂತಹ ಮಾತನ್ನ ನೀವು ಹೇಳ್ತಾ ಇದ್ದೀರಿ. ನಗರ ಪ್ರದೇಶಗಳಲ್ಲಿ ಎಲ್ಲದೂ ಇದೆ ಅಂತಾನೆ ಅನ್ಕೊಳ್ಳೋಣ. ಗ್ರಾಮೀಣ ಪ್ರದೇಶಗಳಲ್ಲಿ ಈ ರೀತಿಯ ಒಂದು ಲ್ಯಾಪ್ರೋಸ್ಕೋಪಿ ಸರ್ಜರಿ ಮಾಡುವಂತಹ ಪರಿಸ್ಥಿತಿ ಈಗ ಇದೆಯಾ? ಎಲ್ಲ ಕಡೆ ಅದು ಲಭ್ಯ ಆಗ್ತಾ ಇದೆಯಾ ಹೇಗೆ?
ಅದೇ ಈಗ ಹೇಗಾಗ್ತಾಯಿದೆ ಅಂದರೆ ಇದೆ, ಈಗ ತುಂಬ ಜನ ಈ ನಗರ ಪ್ರದೇಶಗಳಲ್ಲಿ ಟ್ರೈನ್ ಆಗಿರೋಂಥ ಸರ್ಜನ್ಸು ಸುತ್ತಮುತ್ತ ಟೌನ್ ಪ್ಲೇಸ್ಗಳಲ್ಲಿ, ತಾಲೂಕಾ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗೆಲ್ಲ ಹೋಗಿ ಅವ್ರದ್ದೇ ಎಕ್ವಿಪ್ಮೆಂಟ್ಸ್ ತೊಗೊಂಡು ಹೋಗಿ ಮಾಡ್ತಾ ಈಗ ತುಂಬ ಜನ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಅದು ಅವ್ರಿಗೂ ಇನ್ನೊಂದು ರೀತಿ ಹೇಳ್ಬೇಕಂದ್ರೆ ಅವರು ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡೋಂಥ ರೈತರಾಗಿರ್ಬೋದು, ಹಳ್ಳಿ ಜನ, ಬೇರೆ ಕೂಲಿ ಕಾರ್ಮಿಕರಾಗಿರ್ಬೋದು, ಅವ್ರಿಗೆಲ್ಲನೂ ನಾನೊಂದು ಓಪನ್ ಸರ್ಜರಿ ಮಾಡಿ ಅವ್ರನ್ನ ಸುಮಾರು ತುಂಬ ದಿವಸಗಳ ಕಾಲ ಹಾಸ್ಪಿಟ್ಲಲ್ಲಿ ಮಲಗಿಸಿ ಅವ್ರ ಹೊಟ್ಟೆನೆಲ್ಲ ವೀಕ್ ಮಾಡಿ ಮತ್ತೆ ನೀನು ಆರು ವಾರ ಆರು ಆರು ತಿಂಗಳು ಹೆವಿ ವೆಯ್ಟ್ಸ್ ಎತ್ತಬೇಡಿ, ಆದಷ್ಟು ರೆಸ್ಟಲ್ಲಿರಿ ಅಂತ ಹೇಳಿದಾಗ ಅವ್ರಿಗೆ ನಾವು ಎಷ್ಟು ತೊಂದರೆ ಕೊಟ್ಟಂಗಾಗತ್ತೆ. ಕೀ ಹೋಲ್ ಸರ್ಜರಿ ಮಾಡಿದ್ರೆ ಎರಡು ದಿವಸಕ್ಕೆ ನೆಕ್ಸ್ಟ್ ಡೇನೇ ಮನೆಗೆ ಕಳಿಸ್ತೀವಿ, ಅವ್ರು ಒಂದು ಸಿಕ್ಸ್ ವೀಕ್ಸಿಗೆ ಎಲ್ಲ ಕೆಲಸ ಶುರು ಮಾಡ್ಬಿಡ್ಬೋದು, ಈವನ್ ಹದಿನೈದು ದಿವಸಕ್ಕೆ ಕೆಲಸ ಶುರು ಮಾಡ್ಬೋದು. ಯಾಕಂದರೆ ಅಲ್ಲಿ ನಾವು ಕೀ ಹೋಲ್ ಸರ್ಜರಿ ಮಾಡಿದಾಗ ರೆಸ್ಟ್ನ ಅವಶ್ಯಕತೆ ಇರಲ್ಲ. ಸೊ ನಗರ ಗ್ರಾಮೀಣ ಪ್ರದೇಶಗಳಿಗೂ ಇದು ಬಹಳಷ್ಟು ಮುಖ್ಯ, ಎಸ್ಪೆಷಲಿ ರೈತರಿಗೂ, ತುಂಬ ಫಿಸಿಕಲ್ ವರ್ಕ್ ಮಾಡೋಂಥವ್ರಿಗೆ ಇದು ಅತಿ ಸೂಕ್ತ ಆ್ಯಕ್ಚುಲಿ. ನಗರ ಪ್ರದೇಶಗಳಲ್ಲೂ ಸಹ ಒಬೀಸ್ ಇರ್ತಾರೆ, ಅವ್ರಿಗೆ ಕಟ್ ಮಾಡಿ ಓಪನ್ ಸರ್ಜರಿ ತುಂಬ ಕಷ್ಟ ಅಲ್ಲ. ಬಟ್ ಲ್ಯಾಪ್ರೋಸ್ಕೋಪಿ ಆ್ಯಕ್ಚುಲಿ ಒಬ್ಬ ಎಕ್ಸ್ಪರ್ಟ್ ಹ್ಯಾಂಡಲ್ಲಿ ಅದು ಈಸಿ, ಪೇಷಂಟ್ಗೂ ಫಾಸ್ಟರ್ ರಿಕವರಿ.
ಹ್ಮ್ ಹಾಗಾಗಿ ನಗರ ಪ್ರದೇಶ ಮತ್ತು ಗ್ರಾಮೀಣ ಪ್ರದೇಶ ಎಲ್ಲೇ ಇದ್ರೂ ಕೂಡ ಈ ಒಂದು ಲ್ಯಾಪ್ರೋಸ್ಕೋಪಿ ಅನ್ನುವಂಥದ್ದು ರೋಗಿಗಳ ದೃಷ್ಟಿಯಿಂದ ಅತ್ಯಂತ ಅನುಕೂಲ. ಆದರೆ ಆ ಸೌಲಭ್ಯ ಎಲ್ಲ ಕಡೆ ದೊರಕಬೇಕು ಅನ್ನುವಂಥದ್ದನ್ನ ಜಾರಿ ಆಗಬೇಕು ಅಷ್ಟೇ ಅಲ್ವಾ?
ಹೌದು.
ಡಾಕ್ಟ್ರೇ, ಈಗ ರೋಗಿಗೆ ಎಷ್ಟೆಲ್ಲ ಅನುಕೂಲಗಳಿದೆ ಅಂತ ಹೇಳಿ ನೀವು ವಿವರಿಸ್ತಾ ಇದ್ರಿ. ಈ ಒಂದು ಶಸ್ತ್ರಚಿಕಿತ್ಸೆ ಆದ ನಂತರ ಎಷ್ಟು ದಿನಗಳಲ್ಲಿ ಅವರು ಮರಳಿ ತಮ್ಮ ಕೆಲಸಕ್ಕೆ ಶುರು ಮಾಡಬಹುದು?
ಈಗ ಮೋಸ್ಟ್ ಆಫ್ the ಸೆಂಟರ್ಸಲ್ಲಿ ಬೇ ತುಂಬ ಸೆಂಟರ್ಸಲ್ಲಿ ಅದರಲ್ಲೂ ಸಹ ಒಂದು ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಸರ್ಜರೀಸ್ನ ನಾವು ಡೇ ಕೇರ್ ಸರ್ಜರಿ ಅಂತ ಮಾಡ್ತೀವಿ.
ಹ್ಮ್
ಬೆಳಗ್ಗೆ ಮಾಡ್ತೀವಿ, ಸಾಯಂಕಾಲ ಮನೆಗೆ ಕಳಿಸ್ತೀವಿ.
ಹ್ಮ್ ಹ್ಮ್
ಇದು ಲ್ಯಾ ಇದು ಲ್ಯಾಪ್ರೋಸ್ಕೋಪಿದು ಅಡ್ವಾಂಟೇಜ್ ಆ್ಯಕ್ಚುಲಿ. ಮ್ಯಾಕ್ಸಿಮಮ್ ಅಂದರೆ ನೆಕ್ಸ್ಟ್ ಡೇ ಮನೆಗೆ ಕಳಿಸ್ತೀವಿ ಎಲ್ಲ ಸರ್ಜರೀಸೂ. ಸೊ ಹಿಂಗಿದ್ದಾಗ ಅವ್ರು ಪ್ರತಿ ಕೆಲ ನೆಕ್ಸ್ಟ್ ಡೇ ಈಗ ಈಸಿಯಾಗಿ ಮಾಡಿ ಅಂತ ಫಿಸಿಕಲ್ ವರ್ಕ್ ಬಿಟ್ಟು ಆರಾಮಾಗಿ ಟೀಚರ್, ಆಫೀಸ್ ವರ್ಕರ್ಸ್ ಅವ್ರು ನೆಕ್ಸ್ಟ್ ಡೇ ಒಂದು ಟೂ ತ್ರೀ ಒಂದು ಫಾರ್ಟಿ ಏಯ್ಟ್ ಅವರ್ಸ್ಗೆ ಕೆಲಸ ಶುರು ಮಾಡ್ಬೋದು. ವರ್ಕ್ ಫ್ರಮ್ ಹೋಮ್ ಇದೆ, ನೆಕ್ಸ್ಟ್ ಡೇನೇ ಮಾಡ್ಬೋದು, ಇಲ್ಲ ಹಾಸ್ಪಿಟಲೇ ಶುರು ಮಾಡ್ಕೋಬೋದು.
ಇದು ಈಗ ಮುಂಚೆ ಸಾಂಪ್ರದಾಯಿಕವಾದಂತಹ ಶಸ್ತ್ರಚಿಕಿತ್ಸೆ ಆಗಿದ್ರೆ ಎಷ್ಟು ದಿವಸ ಬೇಕಾಗ್ತಿತ್ತು ಅವರಿಗೆ ವಿಶ್ರಾಂತಿ?
ಈಗ ನಾರ್ಮ್ಸ್ ಪ್ರಕಾರ ನೋಡೋಕೆ ಹೋದ್ರೆ ಒಂದು ಸಿಸೇರಿಯನ್ ಮಾಡಿದ್ದೀವಿ ಅಂದರೆ ಏಯ್ಟ್ ಡೇಸ್ವರೆಗೂ ಹಾಸ್ಪಿಟಲ್ ಇಟ್ಕೊಂಡಿರ್ತೀವಿ ನಾವೀಗ. ಈಗಿನ ಪರಿಸ್ಥಿತಿಯಲ್ಲಿ ಏಯ್ಟ್ ಡೇಸ್ ಅದು ಗೌರ್ಮೆಂಟ್ ಮಿನಿಸ್ಟ್ರಿ ಆಫ್ ಹೆಲ್ತ್ ಪ್ರಕಾರ ಯಾವುದೇ ಒಂದು ಸ ಒಂದು ಸಿಸೇರಿಯನ್ ಸೆಕ್ಷನ್ ಆಗಿರುವಂಥ ಪೇಷಂಟ್ ಹೊಟ್ಟೆ ಕಟ್ ಮಾಡಿ ಸರ್ಜರಿ ಮಾಡಿದ್ದೀವಿ ಅಂದರೆ ಸ ಏ ಸೆವೆನ್ ಡೇಸ್ ನಾವು ಹಾಸ್ಪಿಟಲ್ಲೇ ಇಟ್ಕೋಬೇಕು. ಅವ್ರಿಗೊಂದು ಆರು ವಾರ ಏನು ಹೆವಿ ವೇಟ್ಸ್ ಎತ್ತಲೇಬೇಡಿ, ಒಂದು ಸಿಕ್ಸ್ ಮಂತ್ಸ್ ಏನು ಎಕ್ಸಸೈಸ್ ಮಾಡಬೇಡಿ ಅಂತ ಹೇಳಿರ್ತೀವಿ. ಸೊ ಇಷ್ಟು ದಿವಸಗಳ ಕಾಲ ನಾವು ಅವ್ರಿಗೆ ಏನು ಆ್ಯಕ್ಟಿವಿಟೀಸೇ ಮಾಡಬೇಡ ಅಂತ ಹೇಳಿರ್ತೀವಿ.
ಹ್ಮ್
ಬಟ್ ಲ್ಯಾಪ್ರೋಸ್ಕೋಪಲ್ಲಿ ನಾವು ಸಾಯಂಕಾಲ ಮನೆಗೆ ಕಳಿಸ್ತೀವಿ, ಇಲ್ಲ ನೆಕ್ಸ್ಟ್ ಡೇ ಮನೆಗೆ ಕಳಿಸ್ತೀವಿ.
ಹ್ಮ್
ವರ್ಕ್ ಫ್ರಮ್ ಹೋಮ್ ಹಾಸ್ಪಿಟಲನ್ನೇ ಶುರು ಮಾಡಿ ಅಂತ ಹೇಳ್ತೀವಿ. ಇಲ್ಲ ಎರಡು ದಿವಸಕ್ಕೆ ನೀವು ಎಲ್ಲ ಕೆಲಸಗಳು ಮಾಡ್ಬೋದು. ಹಾರ್ಡ್ ವರ್ಕರ್ಸ್ ಆದರೆ they can work within one ವೀಕಲ್ಲೇ ಶುರು ಮಾಡ್ಬೋದು ಅವರು.
ಹ್ಮ್ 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 ಹೀಗೆ ಸಾಕಷ್ಟು ಅನುಕೂಲಗಳು ರೋಗಿಗಳಿಗೆ ಇದರಿಂದ ಆಗುತ್ತೆ. ಈ ಒಂದು ಶಸ್ತ್ರಚಿಕಿತ್ಸೆಯನ್ನ ಎಲ್ಲರಿಗೂ ಮಾಡಬಹುದಾ? ಯಾಕಂದ್ರೆ ತುಂಬಾ ಜನರಿಗೆ ಶುಗರ್ ಇರುತ್ತೆ, ಅಂದ್ರೆ ಡಯಾಬಿಟಿಸ್, ಮಧುಮೇಹ ಇರುತ್ತೆ, ಹಾಗೆ ಏರಿದ ರಕ್ತದೊತ್ತಡ ಇರುತ್ತೆ, ಇನ್ನಿತರ ಹೃದಯ ಸಂಬಂಧಿ ರೋಗಗಳಿರುತ್ತೆ. ಹೀಗೆ ಇವರೆಲ್ಲರಿಗೂ ಕೂಡ ಮಾಡಬಹುದಾ ಲ್ಯಾಪ್ರೋಸ್ಕೋಪಿ, ಅಥವಾ ಇಂಥವರಿಗೆ ಮಾಡಬಾರದು ಅಂತದ್ದೇನಾದ್ರೂ ಒಂದು ಇದಿದೆಯಾ, ನಿಯಮಗಳಿದೆಯಾ?
ಈಗ ಪ್ರತಿಯೊಬ್ಬರಿಗೂ ಲ್ಯಾಪ್ರೋಸ್ಕೋಪಿ ಮಾಡ್ಬೋದು. ಈಗ ಯಾರಿಗೂ ಇದು ಕಾಂಟ್ರಾ ಇಂಡಿಕೇಷನ್, ಇದು ಟೋಟ್ಲಿ ಅಬ್ಸಲ್ಯೂಟ್ಲಿ ಅಂದರೆ ಇದು ಮಾಡಲೇಬಾರ್ದಂತಿಲ್ಲ.
ಹ್ಮ್
ಕೆಲವು ಸತಿ ಸರ್ಜರಿ ಮಾಡಬೇಕಾದಾಗ ನಾವು ಪೇಷಂಟ್ನ ದೃಷ್ಟಿಯಲ್ಲಿ ಅವರ ಡಯಾಬಿಟೀಸ್ ಇರಲಿ, ಹೈಪರ್ ಟೆನ್ಷನ್, ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಈ ರಿಸ್ಕ್ ಫ್ಯಾಕ್ಟರ್ಸ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸೆಟಪ್ ಅಂದರೆ ಹಾಸ್ಪಿಟಲ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈಗ ನನಗೊಂದು ಕಾರ್ಡಿಯಾಕ್ ಇಶ್ಯೂ ಇದೆ, ಅಂದರೆ ಹಾರ್ಟಿಗೆ ಸಂಬಂಧ ಹೃದಯ ಸಂಬಂಧಿ ಕಾಯಿಲೆ ಇದೆ ನನಗೆ ನನಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತ ಇಟ್ಕೊಳ್ಳೋಣ. ಸೊ ಬೆಟರ್ ಕಾರ್ಡಿಯಾಲಜಿಸ್ಟ್ ಇರುವಂಥ ಪ್ಲೇಸು, ಕ್ಯಾಥ್ಲ್ಯಾಬ್ ಇರುವಂಥ ಪ್ಲೇಸು ಅಂತ, ಇಲ್ಲ I C you backup ಇರುವಂಥ ಪ್ಲೇಸಲ್ಲಿ ಸರ್ಜರಿ ಮಾಡೋದು ಒಳ್ಳೆಯದು. ಅಂದರೆ ಯಾವ ಸರ್ಜರಿಯನ್ನು ಯಾವ ಹಾಸ್ಪಿಟ್ಲಲ್ಲಿ ಎಂಥ ಸೆಟಪ್ ಇರುವಂಥ ಹಾಸ್ಪಿಟಲ್ ಮಾಡಬೇಕು ಅನ್ನೋದು ಇಲ್ಲಿ ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಪ್ರತಿಯೊಂದು ಸ ಕಂಡೀಷನ್ಗೂ ಸಹ ನಾವು ಲ್ಯಾಪ್ರೋಸ್ಕೋಪಲ್ಲಿ ಚಿಕಿತ್ಸೆ ಕೊಡ್ಬೋದು.
ಹ್ಮ್ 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 ಡಾಕ್ಟ್ರೆ, ಈಗ ಇದೆಲ್ಲವನ್ನ ಈ ಲ್ಯಾಪ್ರೋಸ್ಕೋಪಿ ಶಸ್ತ್ರಚಿಕಿತ್ಸೆಯನ್ನ ಮಾಡೋದು ಇದೆಲ್ಲದೂ ಸರಿ, ಈಗ ರಿಕವರಿ ಬೇಗ ಆಗುತ್ತೆ ಅಂತ ನೀವು ಹೇಳಿದ್ರಲ್ಲ, ಆದರೆ ಜನರ ಮನಸ್ಸಿನಲ್ಲಿ ಇರುವಂಥದ್ದು ಶಸ್ತ್ರಚಿಕಿತ್ಸೆ ಕಷ್ಟ ಅನ್ನೋದ್ರ ಜೊತೆಗೆ ಈ ಲ್ಯಾಪ್ರೋಸ್ಕೋಪಿ ಸುಲಭ ಅಂತಂದ್ರೆ ಅದು ಜಾಸ್ತಿ ದುಡ್ಡು ಕೂಡ ಆಗುತ್ತೆ, ದುಬಾರಿ, ನಾವು ಎಲ್ಲರೂ ಅದನ್ನ ಪಡೀಲಿಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು. ಹಾಗಾಗಿ ಇದಕ್ಕೆ ತಗುಲುವಂತಹ ವೆಚ್ಚ ಸಾಂಪ್ರದಾಯಿಕ ಶಸ್ತ್ರಚಿಕಿತ್ಸೆಗೆ ಹೋಲಿಸಿದ್ರೆ ಎಷ್ಟರ ಮಟ್ಟಿಗೆ ಹೆಚ್ಚಾಗುತ್ತೆ?
ಇತ್ತೀಚಿನ ದಿನಗಳಲ್ಲಿ ಅದೇನು ಅಷ್ಟು ತುಂಬ ಜಾಸ್ತಿ ಇಲ್ಲ ಆ್ಯಕ್ಚುಲಿ. ಈಗ ನೀವು ನಿಮ್ಗೆ ಗೊತ್ತಿರ್ಬೋದು, ಈಗ ನಾರ್ಮಲ್ ಡೆಲಿವರಿ ಆಗಲಿ ಸಿಸೇರಿಯನ್ ಆಗಲಿ ಒಂದೇ ಥರ ಇದೆ. ಅದೇ ರೀತಿ ತುಂಬ ಜನ ಕಲಿತು ಈಗ ಇದು ಲ್ಯಾಪ್ರೋಸ್ಕೋಪಿ ಎಲ್ಲ ಕಡೆ ಸಿಗ್ತಾ ಇರೋದ್ರಿಂದ ಬಹಳಷ್ಟು ವ್ಯತ್ಯಾಸ ಇಲ್ಲ. ಒಬ್ಬ ಮನುಷ್ಯನಿಗೆ ಆ್ಯಕ್ಚುಲಿ ಈಗ ನಾನು ಬೇಗ ಕೆಲಸ ಶುರು ಮಾಡ್ತೀನಿ, ನಂದು ಆಬ್ಸೆಂಟಿಸಮ್ ಅಂದರೆ ನನ್ನ ಕೆಲಸಗಳಿಂದ ಭಾಳ ಕಡಿಮೆ ಅವಧಿಯಲ್ಲಿ ನಾನು ಹಾಸ್ಪಿಟಲಲ್ಲೇ ಇರ್ತೀನಿ, ಬೇಗ ಶುರು ಮಾಡ್ತೀವಿ ಅಂದಾಗ ಒಂದು ಒಂದೂವರೆ ತಿಂಗಳು ನಾನು ಹಾಸ್ಪಿಟಲಲ್ಲಿ ಇದ್ದು ರೆಸ್ಟ್ ತೊಗೋತೀನಿ, ಮನೇಲಿದ್ದು ರೆಸ್ಟ್ ತೊಗೋತೀನಿ ಅನ್ನೋ ಕಾಲದಲ್ಲಿ ನಾನು ಎರಡು ದಿವಸಕ್ಕೆ ಶುರು ಮಾಡ್ತೀನಿ ಅಂದಾಗ ಅದು ಪೇಷಂಟ್ಗೆ ಒಳ್ಳೇದಲ್ಲ, ನಾವು ಅದನ್ನು ಅಫೋರ್ಡ್ ಮಾಡ್ಬೋದಲ್ವ, ಅದು ಒಂದು.
ಹ್ಮ್ ಹೌದು.
ಮತ್ತು ಈಗ ಇತ್ತೀಚಿನ ದಿನಗಳು ಎಲ್ಲ ಆಸ್ಪತ್ರೆಗಳಲ್ಲೂ ಸಹ ಲ್ಯಾಪ್ರೋಸ್ಕೋಪ್ ಇರೋದ್ರಿಂದ ಆ ವೆಚ್ಚನೂ ಬಹಳಷ್ಟೇನಿಲ್ಲ.
ಹ್ಮ್ ಹ್ಮ್
ಅದು ಹೇಗಂದರೆ ಒಬ್ಬ ಸರ್ಜನ್ಗೆ ಈಗ ನನಗೆ ನೀವು ಓಪನ್ ಸರ್ಜರಿ ಲ್ಯಾಪ್ರೋಸ್ಕೋಪಿ ನಾನು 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 ಲ್ಯಾಪ್ರೋಸ್ಕೋಪಿನೇ ಮಾಡ್ತೀನಿ ಅಂದರೆ ನಾನು ಈಸಿಯಾಗಿ ಲ್ಯಾಪ್ರೋಸ್ಕೋಪಿನೇ ಮಾಡ್ತೀನಿ ಅಂದೆ. ಸರ್ಜನ್ ಮೈಂಡ್ಸೆಟ್ ಈ ಥರ ಇದ್ದಾಗ ನನಗದು ಕಷ್ಟನೇ ಇಲ್ಲ, ನಾನು ಆರಾಮಾಗಿ ಲ್ಯಾಪ್ರೋಸ್ಕೋಪಿ ಮಾಡ್ತೀನಿ ಅಂದಾಗ ಒಬ್ಬ ಸರ್ಜನ್ನು ಓಪನ್ ಆಗಲಿ ಲ್ಯಾಪ್ ಆಗಲಿ ವೆಚ್ಚ ಅಷ್ಟೇ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಹೆಚ್ಚಿರ್ಬೋದು, ಉಪಯೋಗಗಳು ಜಾಸ್ತಿ ಇದ್ದಾಗ ಪೇಷಂಟು ಅದನ್ನು ಭರಿಸಬಹುದು ಅನ್ಸುತ್ತೆ ನಾನು.
ಕಡೆಯದಾಗಿ ಈ ಕಾರ್ಯಕ್ರಮದ ಮೂಲಕ ಶಸ್ತ್ರಚಿಕಿತ್ಸೆ ಅಂದ್ರೇನೆ ಹೆದರುವಂತಹ ಜನರಿಗೆ ಲ್ಯಾಪ್ರೋಸ್ಕೋಪಿ ಬಗ್ಗೆ ನೀವು ಏನನ್ನ ಹೇಳಲಿಕ್ಕೆ ಬಯಸ್ತೀರಿ?
ಅದೇ ಮೊದಲಿಗೆ ನಾವು ಹೇಳಿದ್ವಿ ಓಪನ್ ಹೊಟ್ಟೆ ಕಟ್ ಮಾಡಿ ಮಾಡೋ ಸರ್ಜರಿಯಲ್ಲಿದ್ವಿ, ಈಗ ಲ್ಯಾಪ್ರೋಸ್ಕೋಪಿಗೆ ಬಂದಿದ್ದೀವಿ. ಇದನ್ನು ಬಿಟ್ಟು ಈಗ ನೆಕ್ಸ್ಟ್ ಲೆವೆಲ್ಗೆ ಬಂದಿದ್ದೀವಿ ನಾವು, ರೊಬೋಟಿಕ್ ಸರ್ಜರಿ ಅಂತ.
ಹ್ಮ್
ಅಂಥ ಕಾಲದಲ್ಲಿ ಪ್ರತಿಯೊಬ್ಬ ಪೇಷಂಟು ಏನಿದೆ ಇದು ಎವಲ್ಯೂಷನ್ ಅಂತ ಹೇಳ್ತೀವಿ. ಸೊ ಲ್ಯಾಪ್ರೋಸ್ಕೋಪಿ ಅಂದರೆ ಏನೋ ಕರೆಂಟ್ ಯೂಸ್ ಮಾಡಿಬಿಡ್ತಾರೆ, ಕೆಲವು ಮಿಸ್ನಾಮ ಮಿಸ್ಕನ್ಸೆಪ್ಷನ್ಸ್ ಇದ್ದಾವೆ, ಕರೆಂಟ್ ಯೂಸ್ ಮಾಡ್ತಾರೆ, ಏನೋ ತೊಂದರೆ ಆಗುತ್ತೆ, ಆದ್ದರಿಂದ ಸರಿಯಾಗಿ ತೆಗಿಯೋಕ್ಕಾಗಲ್ಲ, ಈ ಥರದ್ದೆಲ್ಲ ಏನಾದರೂ ಡೌಟ್ಸ್ ಇದ್ದರೆ ಅದು ಸುಳ್ಳು.
ಹೌದು.
ಲ್ಯಾಪ್ರೋಸ್ಕೋಪಲ್ಲಿ ಅದು ಮಾಡುವಂಥ ಸರ್ಜನ್ಗೂ ಚೆನ್ನಾಗಿ ಸರ್ಜರಿ ಮಾಡ್ಬೋದು, ತುಂಬ ಕ್ಲಿಯರ್ ಚೆನ್ನಾಗಿ ಈಸಿಯಾಗಿ ಮಾಡ್ಬೋದು, ಪೇಷಂಟ್ಗೂ ತುಂಬ ಉತ್ತಮ, ಬೆನಿಫಿಟ್ಸ್ ಜಾಸ್ತಿ ಇದೆ. ಅದು ಬೇಗ ಕೆಲಸಕ್ಕೆ ಬರೋದು, ಕೆಲಸ ಶುರು ಮಾಡೋದಾಗಿರಲಿ, ಇಲ್ಲ ನೋವು ಕಡಿಮೆ ಇರೋದಂತಾಗಿರಲಿ, ಕಾಸ್ಮೆಟಿಕ್ ಎಲ್ಲೂ ಸ್ಕಾರ್ ಇಲ್ಲದೆ ಇರುವಂಥದ್ದಾಗಿರಲಿ, ಇವೆಲ್ಲ ಉಪಯೋಗಗಳು ಜಾಸ್ತಿ ಇದ್ದಾಗ ಲ್ಯಾಪ್ರೋಸ್ಕೋಪಿ ಮತ್ತು ರೊಬೋಟಿಕ್ ಸರ್ಜರೀಸ್ ಅಂತ ಸರ್ಜರೀಸ್ ಮಾಡಿಸೋದ್ರಲ್ಲಿ ಏನು ತಪ್ಪಿಲ್ಲ. ಎಲ್ಲರೂ ಅದನ್ನು ಮಾಡಿಸೋದೇ ಒಳ್ಳೆಯದು. ಅದ್ರ ಬಗ್ಗೆ ಅರಿವು ಹೆಚ್ಚು ಮೂಡಿಸಿದಾಗ ಜನಕ್ಕೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಹಳ್ಳಿ ಕಡೆ ಬಂದಾಗ ಕಟ್ ಮಾಡೇ ಮಾಡೋ ಸರ್ಜರಿ ಅಂತಲೇ ಗೊತ್ತಿರುತ್ತೆ. ಬಟ್ ಹೆಚ್ಚು ಹೆಚ್ಚು ಈ ಥರ ಕಾರ್ಯಕ್ರಮಗಳಾದಾಗ ಜನಕ್ಕೂ ಲ್ಯಾಪ್ರೋಸ್ಕೋಪಿ ಅಂದರೆ ಏನು, ಅದರಿಂದ ಆಗುವಂಥ ಉಪಯೋಗಗಳೇನು ಅಂತ ಗೊತ್ತಾದಾಗ ಡೆಫಿನೆಟ್ಲಿ ಯಾರೇ ಇದ್ದರೂ ಸಹ ಉಪಯೋಗ ಜಾಸ್ತಿ ಇರುವಂಥ ಸರ್ಜರಿನೇ ಮಾಡಿಸ್ತಾರೆ. ಇಲ್ಲಿ ಮೋಸ್ಟ್ಲಿ ಜನರಿಗೆ ಅರಿವು ಮೂಡಿಸ್ಬೇಕು ಅನ್ಸುತ್ತೆ ನಾನು ಹೆಚ್ಚಾಗಿ.
ಡಾಕ್ಟ್ರೇ, ಶಸ್ತ್ರಚಿಕಿತ್ಸೆ ಅಂತಂದರೆ ಜನರು ಹೆದರುವಂತಹ ಅಗತ್ಯವಿಲ್ಲ. ಲ್ಯಾಪ್ರೋಸ್ಕೋಪಿಯಿಂದ ಎಷ್ಟೆಲ್ಲ ರೀತಿಯ ಉಪಯೋಗಗಳಿದೆ ಮತ್ತು ಹೇಗೆ ಮರಳಿ ಸಹಜ ಜೀವನಕ್ಕೆ ಮರಳಬಹುದು ಅನ್ನೋದನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಲ್ಯಾಪ್ರೋಸ್ಕೋಪಿ ಸರ್ಜರಿ ಅಂತಂದರೆ ಕೀಹೋಲ್ ಸರ್ಜರಿಯ ಕುರಿತಾದಂತಹ ಕಾರ್ಯಕ್ರಮ. ಶಸ್ತ್ರಚಿಕಿತ್ಸೆ ಮಾಡಿಸ್ಲೇಬೇಕು ಅಂತಾದಲ್ಲಿ ಲ್ಯಾಪ್ರೋಸ್ಕೋಪಿಯ ಬಗ್ಗೆ ಹೆದರುವಂತಹ ಅಗತ್ಯ ಇಲ್ಲ ಅನ್ನೋದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಂಡ್ವಿ ಅಲ್ವಾ? ಇಂದಿನ ಸಂಚಿಕೆಯನ್ನು ಇಲ್ಲಿಯೇ ಮುಗಿಸುತ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.